Akashvani Hassan.
ವಿಭಿನ್ನ ಕ್ಷೇತ್ರಗಳಲ್ಲಿ ಅನುಕರಣೀಯವಾಗಿ ಕಾಯಕ ಮಾಡುತ್ತಿರುವ ವ್ಯಕ್ತಿಗಳನ್ನು ಪರಿಚಯಿಸುವ ಕಾರ್ಯಕ್ರಮ ಆಕಾಶದೀಪ.
ರಾಜ್ಯ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿ ಪುರಸ್ಕೃತರಾದ ಅರಕಲಗೂಡು ತಾಲೂಕು ರುದ್ರಪಟ್ಟಣದ ಸರಕಾರಿ ಪ್ರಾಥಮಿಕ ಪಾಠಶಾಲೆಯ ಶಿಕ್ಷಕರಾದ ಎ ಬಿ ಮೂರ್ತಿ ಅವರೊಂದಿಗಿನ ಸಂದರ್ಶನದ ಅಂತಿಮ ಭಾಗ. ಸಂದರ್ಶಕರು ಅರಕಲಗೂಡು ವಿ ಮಧುಸೂದನ್.
ಪ್ರೀತಿಯ ಕೇಳುಗರೆ ನಮಸ್ಕಾರ. ಇವತ್ತಿನ ಆಕಾಶದೀಪದ ಅಪರೂಪದ ಅತಿಥಿ ಎ ಬಿ ಮೂರ್ತಿಯವರು. ಎ ಬಿ ಮೂರ್ತಿಯವರು ಅರಕಲಗೂಡು ತಾಲೂಕು ರುದ್ರಪಟ್ಟಣದಲ್ಲಿ ಇರ್ತಕ್ಕಂತಹ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಸಹ ಶಿಕ್ಷಕರಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ಮೂರನೇ ಸಾಲಿನ ರಾಜ್ಯ ಮಟ್ಟದ ಸರ್ವೇಪಲ್ಲಿ ರಾಧಾಕೃಷ್ಣನ್ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ಅವರಿಗೆ ಬಂದಿರತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಏನೆಲ್ಲ ಶಾಲಾ ಅಭಿವೃದ್ಧಿಗೆ ಕೆಲಸವನ್ನ ಮಾಡಿದ್ದಾರೆ, ಅವರ ಶಿಕ್ಷಕ ವೃತ್ತಿ ಹೇಗೆ ನಡೀತಾ ಇದೆ, ಒಬ್ಬ ಶಿಕ್ಷಕರು ಮನಸ್ಸು ಮಾಡಿದರೆ ಒಂದು ಶಾಲೆಯನ್ನು ಹೇಗೆ ಬದಲಾವಣೆ ಮಾಡಬಹುದು ಅನ್ನುವಂತಹ ಯಶೋಗಾಥೆಯನ್ನು ಅವರಿಂದನೇ ನಾವು ಕೇಳಿ ತಿಳಿದುಕೊಳ್ಳೋಣ. ನಮಸ್ಕಾರ ಮೂರ್ತಿಯವ್ರಿಗೆ.
ನಮಸ್ಕಾರ ಸರ್.
ಮೂರ್ತಿಯವರೇ, ನಿಮಗೆ ಕೆಲಸ ಸಿಕ್ಕಿದ ಸಂದರ್ಭದಲ್ಲಿ ಏನು ಅನ್ನಿಸ್ತು?
ಅಯ್ಯೋ, ನಮಗೆ ಬಹುದಿನಗಳ ಬೇಡಿಕೆ ಈಡೇರ್ತಲ್ಲ ಅಂತ ಒಂದು ಆಸೆ ಆಯಿತು. ಯಾಕೆ ಅಂತಂದರೆ ಬಡತನದಲ್ಲಿ ಹುಟ್ಟಿದ್ವಲ್ಲ, ಸಂಬಳ ಬರುತ್ತೆ, ಮನೇನ ಒಂಚೂರು ಮೇಂಟೈನ್ ಮಾಡ್ಬೋದು ಅನ್ನೋದು ಒಂದು ಕಡೆ ಆದರೆ, ಮಕ್ಕಳಿಗೆ ನಾವು ಏನಾದ್ರು ಕಲಿಸ್ಬೋದಲ್ಲ ಹೊಸತನವನ್ನು ಶಾಲಾ ಮಕ್ಕಳಿಗೆ ಅನ್ನೋದು ಒಂದು ಕಡೆ, ಮತ್ತು ಶಾಲೆಗಳ ಅಭಿವೃದ್ಧಿ ಮಾಡಬೇಕು ಅನ್ನೋದು ಒಂದು ಕಡೆ, ಈ ಥರದಲ್ಲಿ ಇಟ್ಕೊಂಡು
ಹೌದು, ಹ್ಮ್ ಕೆಲಸ ಸಿಕ್ಕಿದ ಸಂತೋಷದಲ್ಲಿ ಪದವಿ ಮರ್ತ್ಬಿಟ್ರ?
ನಂಗೆ ನವಂಬರಲ್ಲಿ ಕೆಲಸ ಸಿಕ್ತು. ನಮ್ಮ ತಾತ ಇದ್ರಲ್ಲ, ನಮ್ಮ ತಂದೆ ತಂದೆ ಕೆಲಸ ಸಿಕ್ಕದ ಒಂದು ವಾರಕ್ಕೆ ಹೆಣ್ಣು ನೋಡೋಕೆ ಶುರು ಮಾಡಿದ್ರು ನನಗೆ.
ಓಹೋ.
ನನಗೆ ಪದವಿ ಮುಗಿಸ್ಬೇಕು ಅನ್ನೋ ಆಸೆ ಇಟ್ಕೊಂಡು ನನಗಿಂತ ಮೊದಲು ನನ್ನ ತಮ್ಮನ ಮದುವೆ ಮಾಡ್ದು. ಆದ್ರೂ ನಮ್ಮ ತಾತಂಗೆ ನನ್ನ ಮೇಲೆ ವಿಶೇಷವಾದ ಪ್ರೀತಿ ಇದ್ದಿದ್ದರಿಂದ ನಾನು ಕಣ್ಣಾರೆ ನೋಡಬೇಕು, ನನ್ನ ಮೊಮ್ಮಗನ ಮದುವೆ ನೋಡಬೇಕು ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡೇನು ತಕ್ಷಣಕ್ಕೆ ಮದುವೆ ನಿಗದಿ ಆಯಿತು.
ಪದವಿ ಮಾಡ್ಲಿಕ್ಕೆ ಆಗ್ಲಿಲ್ಲ,
ಆಗಲಿಲ್ಲ, ಅವಕಾಶ ಸಿಗಲಿಲ್ಲ. ಇನ್ನು ಮದುವೆ ಆಯ್ತದಂಗೆ ಮತ್ತೆ ಇನ್ನು ಸಂಸಾರಿಕ ಜವಾಬ್ದಾರಿ ಬೇರೆ ಬೇರೆ ನಮಗೆ. ಆಮೇಲೆ ಹೆಚ್ಚಾಗಿ ನಾನು ಸ್ಕೂಲ್ಗೆ ಇನ್ವಾಲ್ವ್ ಆಗಿ ತೊಡದೆ. ಸುಮಾರು ಒನ್ ಅವರ್ ಬೇಗ ಶಾಲೆಗೆ ಹೋಗೋದು, ಶಾಲೆಯಿಂದ ಒನ್ ಅವರ್ ಲೇಟಾಗಿ ಬರೋದು, ಹೀಗೆ ನಾನು ಹೆಚ್ಚು ಸ್ಕೂಲಲ್ಲಿ ತೊಡಸ್ಕೊಳ್ಳೋಕೆ ಶುರು ಮಾಡಿದೆ.
ಸರ್ಗೂರು ಎಷ್ಟು ದೂರ ಆಗ್ತಾ ಇತ್ತು ನಿಮ್ಗೆ? ಆನಂದ
ಆನಂದೂರಿಂದ ಸರಗೂರು ಸುಮಾರು ಒಂದು ಇಪ್ಪತ್ತು ಕಿಲೋಮೀಟರ್ ಆಗೋದು. ನಾನು ಬೆಳಿಗ್ಗೆ ಅಷ್ಟೊತ್ತಿಗೆ ಏಳುವರೆಗೆ ನಾನು ಮನೆ ಬಿಡ್ತಿದ್ದೆ. ಬಸ್ಗಳು ಕಡಿಮೆ, ನಮಗೆ ವೆಹಿಕಲ್ ಇರಲಿಲ್ಲ, ಬೈಕಿಗೆ ಇರಲಿಲ್ಲ ಈಗ್ಲಂಗೆ. ನಾನು ಎಂಟೂವರೆ, ಎಂಟು ಮುಕ್ಕಾಲು, ಒಂಬತ್ತು ಗಂಟೆ ಒಳಗೆ ನಾನು ಸರಗೂರಲ್ಲಿ ಇರ್ತಿದ್ದೆ. ಮತ್ತೆ ಅಲ್ಲಿಂದ ನಾನು ನಾಲ್ಕೂವರೆ ಸ್ಕೂಲ್ ಬಿಟ್ಟರು ಕೂಡ ನಮ್ಗೆ ಬಸ್ ಇತ್ತು ಸಂಜೆ ಏಳು ಗಂಟೆಗೆ. ಹಾಗಾಗಿ ನಾನು ಏಳು ಗಂಟೆವರೆಗೆ ಅಲ್ಲಿ ಕೊಣಂದೂರಲ್ಲಿ ಏನು ಮಾಡಲಿ ಅಂದ್ಬಿಟ್ಟು ಸರಗೂರಲ್ಲಿ ಇದ್ಕೊಂಡು ನಮ್ಮ ಹೆಡ್ ಮಾಸ್ಟರ್ ಜೊತೆ ಮಕ್ಕಳ ಜೊತೆ ಆಟ ಆಡಿಕೊಂಡು ಬರೋವು. ಹಾಗಾಗಿ ನಮಗೆ ಓದೋಕ್ಕೆ ಟೈಮ್ ಸಿಗ್ತಿತ್ತಿಲ್ಲ.
ಅದಾದಮೇಲೆ ನಾನು ಎರಡು ಸಾವಿರದ ಐದರಲ್ಲಿ ನಾನು ರುದ್ರಪಟ್ಟಣ ಬಂದೆ.
ಹಾಂ. ಈಗ ಸರ್ಗೂರಲ್ಲಿ ಸೇರ್ಕೊಂಡಾಗ ಸರ್ಗೂರಲ್ಲೂ ಕೂಡ ಸಾಕಷ್ಟು ಕೆಲಸ ಮಾಡಿದ್ರಿ ನೀವು, ಶಾಲಾ ಅಭಿವೃದ್ಧಿಗೆ ಸಂಬಂಧಪಟ್ಟಂಗೆ ಕೆಲಸ ಮಾಡಿದ್ರಿ.
ಹೌದು, ಖಂಡಿತ. ಹೌದು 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 ಹೌದು.
ತುಂಬ ಜನ ಏನು ಕೇಳ್ತಾರೆ ಅಂತ ಹೇಳಿದ್ರೆ, ನಮ್ಮ ಕೆಲಸ ಎಷ್ಟಿದೆಯೋ ಅಷ್ಟು ಮಾಡ್ಕೊಂಡು ಹೋಗೋಣ, ಯಾಕೆ ಅಂತ ಅಂದರೆ ನಾವು ಹೆಚ್ಚುವರಿಯಾಗಿ ಏನಾದ್ರು ಮಾಡ್ತೀವಿ ಅಂತ ಅಂದಾಗ ಆಡ್ಕಳ ಅಂತವ್ರು ಇರ್ತಾರೆ, ನೋಡಿ ನಗಾಡ ಅಂತವ್ರು ಇರ್ತಾರೆ, ನಮ್ಮ ಕಾಲೆಳೆಯ ಅಂತವ್ರು ಇರ್ತಾರೆ.
ಹಾಂ ಹೌದು ಹೌದು ಸತ್ಯ, ಹೌದು ನಿಜ.
ಇದೆಲ್ಲದನ್ನು ಕೂಡ ಹೆಂಗೆ ನಿಭಾಯಿಸಿದ್ರಿ?
ನಿಭಾಯಿಸೋದಂತ ಅಂದರೆ ನಮಗೆ ಕಾಮನ್ ಆಗಿಬಿಡ್ತು.
ಹಾಂ.
ಒಂದು ಕಾಲೆಳೆಯರಿದ್ದಾಗ ನಮಗೆ ಯಶಸ್ಸು ಸಾಧ್ಯ ಅಂತ ನಮ್ಗೆ ಮನವರಿಕೆ ಆಯಿತು.
ಹ್ಞೂ
ಆ ಊರಿನ ಗ್ರಾಮಸ್ಥರು, ಎಸ್ ಡಿ ಎಮ್ಸರು ತುಂಬ ಸಹಕಾರ ಕೊಟ್ಟು ನಂಗೆ ಇವನ್ ಟುಡೇ ಸರಗೂರು ಅಂತಂದರೆ ಅಲ್ಲಿನ ಜನ ಸಿಕ್ಕರೆ ಸಾಕು, ಮೂರ್ತಿ ಮಾಸ್ಟ್ರು ಅಂತ ಭಾಳ ಇಷ್ಟಪಡ್ತಾರೆ.
ಹ್ಞೂ ಹ್ಞೂ
ಅಲ್ಲಿನ ಗ್ರಾಮಸ್ಥರು ಇರ್ಬೋದು, ಹಿರಿಯರು, ಈಗ ಚೌಡೇಗೌಡರು, ದೊಡ್ಡೇಗೌಡರು ಅಂತಿರೆಲ್ಲ ದೊಡ್ಡ ದೊಡ್ಡ ನಾಯಕರುಗಳು, ಲೀಡರ್ಗಳು ಎಲ್ಲರೂ ಕೂಡ ಯಾವುದೇ ತಾರತಮ್ಯ ಮಾಡದೆ ನಾವು ನೈಟ್ ಯೂನಿಯನ್ ಡೇ ಪ್ರತಿ ವರ್ಷ ಯೂನಿಯನ್ ಡೇ ಮಾಡೋವಲ್ಲಿ, ಮತ್ತು ಪ್ರತಿ ವರ್ಷ ಶಾಲಾ ಪ್ರವಾಸ ಕೈಗೊಳ್ಳ, ಶೈಕ್ಷಣಿಕ ಪ್ರವಾಸ ಕೈಗೊಳ್ಳವು.
ಹ್ಞೂ ಹ್ಞೂ ಹ್ಞೂ
ಸಮುದಾಯ ದತ್ತ ಶಾಲೆ ಅಂತ ಹೊಸ ಕಾರ್ಯಕ್ರಮ ಆಗ ಒಂದು ವರ್ಷಕ್ಕೆ ಆರು ಕಣ ಏಳು ಇದ್ದು ಜಾಸ್ತಿ ಇದ್ದಾಗ ಪ್ರತಿ ಒಂದು ಸಮುದಾಯದ ಶಾಲೆಯನ್ನು ಯಶಸ್ವಿಗೊಳಿಸೋರು ಯಾವ ಗ್ರಾಮದಲ್ಲಿ ಎಲ್ಲರೂ ಹಬ್ಬದ ರೀತಿಯಲ್ಲಿ ಎಲ್ಲ ಸೇರಿಕೊಂಡು ಮಾಡೋರು.
ಹಾಂ ಹಾಂ ಹ್ಞೂ ಹ್ಞೂ
ಪ್ರತಿಯೊಬ್ಬರು ಮನೆಗೆ ಹೋಗಿ ಡೋರ್ ಬೈ ಡೋರ್ ಹೋಗಿ ನಾವು ಇನ್ವೈಟ್ ಮಾಡೋವು,
ಹಾಂ. ಸಮುದಾಯದತ್ತ ಶಾಲೆ ಇದೆ ಬನ್ನಿ ಅಂತ ಹೇಳಿ.
ಶಾಲೆಗೆ ಬನ್ನಿ, ಪ್ರತಿ ಡೋರ್ ಬೈ ಡೇ ಹೋಗೋ ಹೋಗ್ಬಿಟ್ಟು ಪ್ರೀತಿಯಿಂದ ನಾವು ಆಮಂತ್ರಣ ಕೊಟ್ಟಾಗ ಅವ್ರು ಪ್ರೀತಿಯಿಂದ ಬರೋರು.
ಹಾಂ. ಹ್ಞೂ
ಏನಪ್ಪ ಮಾಸ್ಟ್ರು ನಮ್ಮ ಮನೆ ತಗ ಬಂದ್ಬಿಟ್ಟಿದ್ದಾರೆ ಅಂತ ಅವರವರೇ ಮಾತಾಡಿಕೊಂಡು ಚಾಪೆ ಬೆಡ್ಶೀಟು ಸಮೇತ ನಾಟಕ ನೋಡೋಕೆ ಬರ್ತಾರಲ್ಲ ಆ ಥರ ರೆಡಿ ಸಿದ್ಧವಾಗಿ ಬರೋರು.
ಹ್ಞೂ
ಬಂದು ಎಲ್ಲ ಕಾರ್ಯಕ್ರಮನ ಯಶಸ್ವಿಗೊಳಿಸಿ ತುಂಬ ಚೆನ್ನಾಗಿ ಸಹಕಾರ ಕೊಡ್ತಿದ್ರು.
ಸರ್ಗೂರಲ್ಲಿ ಏನೇನು ಮಾಡಬೇಕು ಅಂತ ಅನ್ಕೊಂಡಿದ್ರು ಅದೆಲ್ಲದನ್ನು ಮಾಡಿದ್ರಾ?
ಮಾಡಿದ್ಬಿಟ್ಟು ಸಮಯ ಅವಕಾಶ ಸಿಗಲಿಲ್ಲ. ಎರಡು ಸಾವಿರದ ಐದರಲ್ಲಿ ಟ್ರಾನ್ಸ್ಫರ್ ಆಗ್ಬಿಡ್ತಲ್ಲ, ನಾನೇ ವೈಯಕ್ತಿಕ ವರ್ಗಾವಣೆ ತಗೊಂಡು ಇಲ್ಲಿಗೆ ಬಂದಿತ್ತು ಸ ರುದ್ರಪಟ್ಟಣಕ್ಕೆ, ಸ್ವಲ್ಪ ಹತ್ತಿರ ಆಗುತ್ತೆ ಅನ್ನೋ ಉದ್ದೇಶಕ್ಕೆ.
ಹಾಂ ಹಾಂ. ನಿಮಗೆ ಹತ್ತಿರ ಆಗುತ್ತೆ ಅಂತ ಹೇಳಿ. ಹಾಂ
ಬಟ್ ಆಗ ಕೆಲವರೆಲ್ಲ ಭಾಳ ಹೋಗಬೇಡಿ ಅಂತ ಅಂದರು, ಆದರೆ ನಮಗೆ ಅನುಕೂಲ ಆಗೋ ರೀತಿಯಲ್ಲಿ ಬಂದು.
ಹಾಂ ಹ್ಞೂ ಹಾಂ ಹಾಂ ಹಾಂ. ರುದ್ರಪಟ್ಟಣದಲ್ಲಿ ಹೇಗೆ ನಿಮ್ಮ ವೃತ್ತಿ ಪ್ರಾರಂಭ ಆಯಿತು?
ಸರ್, ರುದ್ರಪಟ್ಟಣ ನನಗೆ ಊರು ಹೊಸ್ತಲ್ಲ, ಯಾಕೆಂದರೆ ನನ್ನ ಪ್ರೌಢ ಶಿಕ್ಷಣನಲ್ಲೇ ಮುಗಿಸ್ ಪಕ್ಕದೂರು, ಅಪಾರವಾದ ಸ್ನೇಹಿತರು ನನಗೆಲ್ಲ ನನ್ನ ಕ್ಲಾಸ್ಮೇಟ್ಸ್ಗಳೆಲ್ಲ ಅಲ್ಲೇ ಇದ್ದರು.
ಹಾಂ. ಅಲ್ಲೇ ಓದಿದ್ದು ನೀವು, ಪಕ್ಕದೂರು. ಹಾಂ. ಹ್ಞೂ ಹ್ಞೂ
ಆದರೂ ಕೂಡ ಅಲ್ಲಿ ಕೆಲವರು ಟೀಚರ್ಸ್ಗಳಿದ್ದವರು ರುದ್ರಪಟ್ಟಣಕ್ಕೆ ಯಾಕೆ ಹೋಗ್ತೀಯ ಅಂತ ನಾನು ಪ್ರಶ್ನೆ ಮಾಡೋರು.
ಹಾಂ.
ನಾನು ಅಂಥ ಊರಲ್ಲೇ ಕೆಲಸ ಮಾಡಬೇಕು ಅಂತ ಹಠ ಮಾಡಿ ರುದ್ರಪಟ್ಟಣಕ್ಕೆ ಬಂದೆ.
ಹ್ಞೂ ಹ್ಞೂ ಹ್ಞೂ
ಬಂದು ಹೊಸತರ ಎರಡು ಸಾವಿರದ ಐದು ಇಸ್ವಿ ಬಂದಾಗ ಎಮ್ ಇ ಜವರೆ ಅಂತ ಹೆಡ್ ಮಾಸ್ಟರ್ ಇದ್ದರು.
ಹಾಂ.
ಆಡಳಿತಾತ್ಮಕವಾಗಿ ಅತ್ಯಂತ ಶಿಸ್ತುಬದ್ಧ ಹೆಡ್ ಮಾಸ್ಟರ್ ಏನಾದ್ರು ಅಂತ ಇದ್ದರೆ ನಾನು ಕಂಡಂಗೆ ನನ್ನ ಇಪ್ಪತ್ನಾಲ್ಕು ವರ್ಷ ಸರ್ವಿಸ್ಗಳಲ್ಲಿ ಆಡಳಿತಾತ್ಮಕವಾಗಿ ಎಮ್ ಇ ಜವರೇನವರು ಅವರ ದಾಖಲೆ ನಿರ್ವಹಿಸಿರೋದು ನೋಡಿದ್ರೆ ಮಧುರನಹಳ್ಳಿಯವರು ಬಹಳ ಅದ್ಭುತವಾಗಿ ಅವರು ಕರ್ತವ್ಯ ನಿರ್ವಹಿಸ್ತಿದ್ರು.
ಹ್ಞೂ ಹಾಂ. ಹ್ಞೂ ಹ್ಞೂ ಮಧುರನಹಳ್ಳಿಯವರು. ಹಾಂ ಹಾಂ.
ಶಿಸ್ತು ಎಲ್ಲದರಲ್ಲೂ ನಂಬರ್ ಪ್ರಾಮಾಣಿಕ ವ್ಯಕ್ತಿ ಅವರು.
ಹ್ಞೂ ಹ್ಞೂ ಹ್ಞೂ
ಹೊಸದಾಗಿ ನೇಮಕಗೊಂಡಂಥ ಶಿಕ್ಷಕರೇನಾದ್ರು ಅವ್ರ ಕೈ ಕೆಳಗಿದ್ದರೆ ವೃತ್ತಿ ಬದುಕಿನಲ್ಲಿ ಯಶಸ್ಸನ್ನು ಗಳಿಸ್ಬೋದು ಅನ್ನೋದಕ್ಕೆ ಅವ್ರ ಹತ್ರ ಗರಡಿಲಿ ಬೆಳಿಬೇಕು.
ಹ್ಞೂ ಹಾಂ ಹಾಂ.
ನನ್ನ ಅದೃಷ್ಟ ಸಿಕ್ತ ಅವಕಾಶ ನನಗೆ ಸರಿಯಾದ ರೀತಿಯಲ್ಲಿ ಮಾರ್ಗದರ್ಶನ, ಸಲಹೆ, ಸೂಚನೆಗಳನ್ನ ಕೊಟ್ಟು ಅವರು ನನ್ನ ಕಾರ್ಯಚಟುವಟಿಕೆನ ನೋಡಿ ನನಗೆ ಆ ಮಾತು ನೋಡಿ ಇವತ್ತು ನನಗೆ ಜ್ಞಾಪಕ ಬರ್ತಾ ಇದೆ.
ಹ್ಞೂ ಹ್ಞೂ ಹ್ಮ್.
ನನ್ನ ಕಾರ್ಯಚಟುವಟಿಕೆ ನೋಡ್ಬಿಟ್ಟು ಒಂದು ಮಾತು ಹೇಳಿದರು, ಮೂರ್ತಿ ನೀನು ಇದೇ ಶಾಲೆಯಲ್ಲಿ ಇದ್ದರೆ ಒಂದಲ್ಲ ಒಂದಿನ ಡಿಸ್ಟಿಕ್ ಅವಾರ್ಡ್ ತಗೋತೀಯಾ, ಸ್ಟೇಟ್ ಅವಾರ್ಡ್ ತಗೋತೀಯಾ ಅಂತ ಹೇಳಿದರು.
ಹ್ಮ್. ಹ್ಮ್. ಹೇಳಿದರು.
ಇದು ಸತ್ಯವಾದ ಮಾತು, ಅದನ್ನು ಸತ್ಯ ಆಯಿತು.
ಸತ್ಯ ಸತ್ಯ ಆಯ್ತದು. <laughs>
ಯಾಕೆ ನಾನು ಅಷ್ಟೇ ಪ್ರಾಮಾಣಿಕವಾಗಿ, ಪ್ರಾಮಾಣಿಕ ವ್ಯಕ್ತಿಗಳಿದ್ದಾಗ ನಾವು ಅಪ್ರಾಮಾಣಿಕವಾಗಿ ಕೆಲಸ ಮಾಡೋಕ್ಕಾಗಲ್ಲ ಅಲ್ವಾ?
ಹಾಂ. ಹೌದು.
ನಾವು ಪ್ರಾಮಾಣಿಕವಾಗಿ ಶಿಸ್ತುಬದ್ಧವಾಗಿ ಕೆಲಸವನ್ನು ಮಾಡೋದಕ್ಕೆ ಶುರು ಮಾಡ್ದೆ.
ಹ್ಮ್.
ಅಂದರೆ ಮೊದಲು ಮಾಡ್ತಿದ್ದೋ, ಬಟ್ ಇನ್ನೂ ಹೆಚ್ಚು.
ಹ್ಮ್. ನೀವು ರುದ್ರಪಟ್ಟಣಕ್ಕೆ ಆ ಶಾಲೆಗೆ ಹೋದಂಥ ಸಂದರ್ಭದಲ್ಲಿ ಆ ಶಾಲೆಯ ಪರಿಸ್ಥಿತಿ ಹೇಗಿತ್ತು?
ಅಲ್ಲಿನ ಶಾಲೆಯ ಪರಿಸ್ಥಿತಿ, ಭೌತಿಕ ವಾತಾವರಣ ಅಷ್ಟೊಂದು ಚೆನ್ನಾಗಿರಲಿಲ್ಲ, ತುಂಬಾ ಕಳಪೆಯಾಗಿತ್ತು.
ಚೆನ್ನಾಗಿರಲಿಲ್ಲ. ಹಾಂ. ಹ್ಮ್.
ಅಲ್ಲಿ ಯಾವುದೇ ಥರದ ಮೂಲಭೂತ ಸೌಕರ್ಯಗಳಿರಲಿಲ್ಲ.
ಹ್ಮ್.
ನನಗೆ ಏನಾದ್ರು ಮಾಡಿ ಬದಲಾವಣೆ ಮಾಡಬೇಕಲ್ಲ ಅಂತ ಮನಸ್ಸಲ್ಲಿ ನನಗೆ ಕಾಡ್ತಾ ಇತ್ತು.
ಹಾಂ.
ಬಟ್ ನಾನು ಹೊಸದಾಗಿ ಹೋಗಿದ್ದೀನಿ, ತಕ್ಷಣ ನಾನು ಹೋಗಿ ಅಭಿವೃದ್ಧಿ ಮಾಡ್ತೀನಿ ಅಂತ ಹೋದಾಗ ನೀವು ಹೇಳಿದ್ರಲ್ಲ ಕಾಲೆಳೆಯರು ಜಾಸ್ತಿ ಇರ್ತಾರೆ ಅಥವಾ ಮತ್ತೊಂದು ಮಗದೊಂದು ಏನಾನ ಇರ್ತವೆ.
ಹೌದು. ಹೌದು. ಹ್ಮ್.
ನಾವು ಸ್ವಲ್ಪ ಅಳೆದು ತೂಗಿ ನೋಡೋಣ, ವ್ಯಕ್ತಿಗಳ ವ್ಯಕ್ತಿತ್ವನ ಅರ್ಥ ಮಾಡಿಕೊಂಡು ನೋಡೋಣ ಅಂತ ಯೋಚನೆ ಮಾಡ್ತಿರೋ ಸಂದರ್ಭದಲ್ಲಿ ದೈವಾನುಗ್ರಹ ಏನೋ ನಮ್ಮ ಆರ್ ಕೆ ಶ್ರೀನಿವಾಸ ಅಯ್ಯಂಗರ್ ಅಂತ ನಮ್ಮ ಪ್ರೌಢಶಾಲಾ ಶಿಕ್ಷಕರು ಆಗ ಅಲ್ಲೇ ಕರ್ತವ್ಯ ನಿರ್ವಹಿಸ್ತಾ ಇದ್ರು.
ಹ್ಮ್. ಹೌದು.
ಸಮುದಾಯದತ್ತ ಶಾಲೆಗೆ ಅವರು ವೀಕ್ಷಕರಾಗಿ ಆಗಮಿಸ್ತಾರೆ.
ಹ್ಮ್.
ಆಗಮಿಸಿದಾಗ ನಮ್ಮೆಲ್ಲ ಕಾರ್ಯಚಟುವಟಿಕೆ ನೋಡಿ ಪರಿಶೀಲಿಸಿ ಹೊರಡಬೇಕಾ ಸಂದರ್ಭದಲ್ಲಿ, ಮೂರ್ತಿ ಸ್ಕೂಲು ನೀನು ಬಂದಿದೀಯಾ, ಏನಾದರೂ ಬದಲಾವಣೆ ಮಾಡ್ಬೋದೇನೆಯಾ ಅಂತ ಒಂದು ಮಾತು ಹೇಳ್ತಾರೆ.
ಹಾಂ.
ಅದು ಬ್ಲೆಸ್ಸಿಂಗ್ ವರ್ಡ್, ಅದು ನನ್ನ ಲೈಫ್ಗೆ ಒಂದು ಅದ್ಭುತವಾದಂಥ ವಾಕ್ಯ ಅದು.
ಹ್ಮ್. ಹ್ಮ್.
ಏನಾದರೂ ಬದಲಾವಣೆ ಮಾಡ್ಬೋದಾ ಅಂತ, ಗುರುಗಳೇ ನಿಮ್ಮ ಆಶೀರ್ವಾದ ಇದ್ದರೆ ಮಾಡ್ತೀನಿ ಅಂತ ಹೇಳಿದಿಷ್ಟೆ.
ಹಾಂ.
ನಿನಗೇನು ಸಹಕಾರ ಬೇಕು ಕೇಳು, ನಾನು ಮಾಡಿಕೊಡ್ತೀನಿ ಅಂತ ಹೇಳಿದ್ರು.
ಹ್ಮ್.
ಕೈ ಮುಗ್ದೆ ಅಲ್ಲೇ ಅವ್ರಿಗೆ.
ಹ್ಮ್.
ನನಗೆ ಅತ್ಯಂತ ಗುರು ಅಂತಂದರೆ ನಂಗೆ ದೈವ ಸಮಾನ. ಎಸ್ ಆರ್ ಚೆನ್ನಿಗರಾಮಯ್ಯ ಅಂತ ಅದೇ ಊರಿನವ್ರು ಹೆಡ್ ಮಾಸ್ಟರ್ ಆಗಿ ಬಂದರು ನಮ್ಮ ಶಾಲೆಗೆ.
ಹ್ಮ್.
ಮತ್ತೆ ಅಲ್ಲಿದ್ದಂಥ ನಮ್ಮ ಸಹಪಾಠಿಗಳಿದ್ರಲ್ಲ ಎಲ್ಲರೂ ಕೂಡ ಉತ್ಸಾಹಿಗಳು, ಕೆಲಸ ಮಾಡಬೇಕು ಅಂತ ಆಸೆ ಇತ್ತು.
ಹೌದು.
ಬಟ್ ಅವರಿಗೆ ಸರಿಯಾದ ಸೂಕ್ತ ಮಾರ್ಗದರ್ಶನ ಕೊರತೆ ಇತ್ತು.
ಹ್ಮ್.
ಎಲ್ರಿಗೂ ಮಾಡಬೇಕು ಅಂತ ಆಸೆ, ಬಟ್ ಅವರಿಗೆ ಸೂಕ್ತವಾದಂಥ ಇದಿರಲಿಲ್ಲ.
ಹಾಂ.
ಆಗ ನಾನು ಎಲ್ಲರನ್ನೂ ಸಭೆ ಕೂರಿಸ್ಕೊಂಡು ಚರ್ಚೆ ಮಾಡಿ ಎಲ್ಲ ಕೈ ಜೋಡಿಸರು, ಮಾಡೋಣ, ಎಲ್ಲ ಸೇರಿ ಅಭಿವೃದ್ಧಿ ಮಾಡೋಣ ಅಂತ ಹೇಳಿದ್ರು.
ರುದ್ರಪಟ್ಟಣದ ಶಾಲೆಯ ಅಭಿವೃದ್ಧಿ ಕೆಲಸ ಎಲ್ಲಿಂದ ಪ್ರಾರಂಭ ಆಗಿದ್ದು?
ಎರಡು ಸಾವಿರದ ಆರನೇ ಇಸ್ವಿಯಿಂದ ಪ್ರಾರಂಭ ಆಯಿತು. ಮೊಟ್ಟ ಮೊದಲ ಬಾರಿಗೆ ಎಸ್ ಆರ್ ಚೆನ್ನಿಗರಾಮಯ್ಯನವರಿಗೆ ಕೂರಿಸ್ಕೊಂಡು, ಹೊಸ ಹೆಡ್ ಮಾಸ್ಟರ್ ಬಂದ್ರಲ್ಲ ಕೂರಿಸ್ಕೊಂಡು, ನಮ್ಗೆ ಅವ್ರ ಸಂಬಂಧಿಕರು ಹೌದು, ಯಾರು ಎಸ್ ಆರ್ ಚೆನ್ನಿಗರಾಮಯ್ಯನವರು, ನಮ್ಮ ಮಾತಿಗೆ ಭಾರಿ ಮನ್ನಣೆ ಕೊಡ್ತಿದ್ರು.
ಹಾಂ. ಹ್ಮ್. ಹಾಂ. ಹ್ಮ್.
ನಾವು ಅಷ್ಟೇ ಅವ್ರ ಗೌರವದಿಂದ ಕಾಣ್ತಿದ್ದು.
ಹ್ಮ್.
ಸರ್ ಹೇಗಾದರೂ ಮಾಡಿ ಶಾಲೆ ಅಭಿವೃದ್ಧಿ ಮಾಡಬೇಕು. ಸುತ್ತ ಕಳ್ಳಿ ಬೇಲಿ ಇತ್ತು, ದನಕರುಗಳ ಹಾವಳಿ ಜಾಸ್ತಿ ಇತ್ತು.
ಹ್ಮ್. ಹ್ಮ್.
ಆಗ ಮಾಡ್ರಪ್ಪ ನೀವೇನು ಮಾಡ್ತೀರ ನಮ್ಮ ಸಹಕಾರ ಅಂತ ಅಂದರು.
ಹ್ಮ್.
ಪ್ರಥಮ ಬಾರಿಗೆ ಅಲ್ಲಿನ ಒಬ್ಬ ರೈತರನ್ನು ಕರೆಸಿ ನಮ್ಮ ಶಾಲಾ ಮುಂಭಾಗದಲ್ಲಿ ಇದ್ದಂಥ ಗ್ರೌಂಡನ್ನು ಎಲ್ಲ ಮುಳ್ಳುಗಳಿಂದ ಕೂಡಿತ್ತು, ಅದೆಲ್ಲ ರಿಮೂವ್ ಮಾಡಬೇಕು ಅಂತ ಕರೆಸಿ ಅದೆಲ್ಲ ನಾವು ಮೂರ್ನಾಲ್ಕು ಸಲ ಉಳುಮೆ ಮಾಡಿಸಿ ಕಟಿಂಗ್ಸ್ ತಂದು, ನಾವೇ ಇಂಜಿನಿಯರ್ ಎಲ್ಲ
ಹ್ಮ್. ಓಹೋ. ಹ್ಮ್. ಬೇಲಿಗೆ. ಹಾಂ.
ಬೇಲಿಗೆಲ್ಲ ಪಾರ್ಕ್ ಮಾಡೋದಕ್ಕೋಸ್ಕರ ಪ್ರಸನ್ನ ಕುಮಾರ್ ಅಂತ ನಮ್ಮ ಸ್ನೇಹಿತರು ಮಾಸ್ಟ್ರು, ಎಂ ವಿ ನಾಗರಾಜ್ ಶೆಟ್ಟಿ ಅಂತ ಈಗ ನಮಗೆ ಪ್ರಸ್ತುತ ಈಗ ಹೆಡ್ ಮಾಸ್ಟರ್ ಆಗಿದ್ದಾರೆ, ಕುಳ್ಳೇನರು ಅಂತ ಪಿ ಟಿ ಮಾಸ್ಟರ್ ಇದ್ದರು, ಸುಂದರರಾಜ್ ಅಂತ ಒಬ್ಬರು ಇದ್ದರು, ಇನ್ನು ಕೆಲವು ಸ್ನೇಹಿತರಿದ್ದರು.
ಹಾಂ. ಹ್ಮ್. ಹೆಡ್ ಮಾಸ್ಟ್ರು. ಹ್ಮ್. ಹ್ಮ್. ಹ್ಮ್.
ಎಲ್ಲರೂ ತುಂಬ ಸಪೋರ್ಟ್ ಕೊಡ್ತಿದ್ರು ನಮಗೆ. ಮಾಡಿ ಏನು ಬೇಕಾದರೂ ಮಾಡಿ ಅನ್ನೋರು, ಅವರು ಕೈ ಜೋಡಿಸೋರು.
ಹಾಂ.
ಪ್ಲ್ಯಾನ್ ಪ್ರಕಾರ ಹಾಗೇ ಹೋಯಿತು.
ಎಷ್ಟು ಚೆನ್ನಾಗಿ ಆ ಪ್ಲಾನ್ ಪ್ರಕಾರ ಉದ್ಯಾನವನ ರೆಡಿ ಆಯಿತು ಅಂದರೆ ನಮ್ಮ ಶಾಲೆ ನನಗೆ ಆ ಲೆವೆಲ್ಗೆ ಬಂದ್ಬಿಡ್ತು. ಎಲ್ಲ ನಾವು ಶಿಕ್ಷಕರು ನಾವೇ ಓನಾಗಿ ಮಾಡಿತ್ತದು. ಅದಾದ ಆರು ತಿಂಗಳಿಗೆ ನಮ್ಮ ಶಾಲೆಗೆ ಬೆಸ್ಟ್ ಸ್ಕೂಲ್ ಅಂತ ಅವಾರ್ಡ್ ಸಿಕ್ಕೇ ಬಿಡ್ತು.
ಓ, ಶಾಲೆಗೆ
ಶಾಲೆಗೆ. ಅದು ನಮಗೆ ಭಾಳ ಹುಮ್ಮಸ್ ತಂದ್ಬಿಡ್ತು. ಆಗ ನಾವೆಲ್ಲ ಶಿಕ್ಷಕರು ಹೋಗಿ ಆ ಶಿಕ್ಷಕರ ದಿನಾಚರಣೆ ದಿನ ಆ ಪ್ರಶಸ್ತಿಯನ್ನು ಸ್ವೀಕರಿಸ್ತು. ನಮಗೆ ಭಾಳ ಖುಷಿ ಆಗ್ಬಿಡ್ತು, ಹಾಂ, ಹುಮ್ಮಸ್ಸು ಬಂತು.
ಹುಮ್ಮಸ್ಸು ಅಂತ.
ಆಗ ಮತ್ತೆ ಆಗೇನು ನಮ್ಮ ಶಾಲೆಯಲ್ಲಿ ಎಲ್ಲ ಸೇರಿಕೊಂಡು ಮತ್ತೆ ಚರ್ಚೆ ಮಾಡ್ತಿರೋ ಸಂದರ್ಭದಲ್ಲಿ ಆಗ ನಮಗೆ ಡ್ರಮ್ ಸೆಟ್ನ ಅವಶ್ಯಕತೆ ಇತ್ತು ಶಾಲೆಗೆ ನಮ್ಮ ಪಿ ಟಿ ಮಾಸ್ಟರ್ ಹೇಳಿದ್ರು, ನನಗೆ ಸ್ನೇಹಿತರು ಜಾಸ್ತಿ, ಎಲ್ಲರೂ ಕೇಳೋಣ ಸರ್ ನಾವು ಹಂಗೆ ಅಂತ ಕೇಳ್ತೀನಿ ಬಿಡಿ ಅಂದ್ಬಿಟ್ಟು ನಾನು ಎಲ್ಲ ಅಲ್ಲಿಂದ ಶುರು ಮಾಡಿತ್ತು.
ಶಾಲೆಗೆ.
ಪ್ರಥಮ ಬಾರಿಗೆ ಅಲ್ಲಿಂದ ಶುರು ಮಾಡಿದ್ದು. ಅದಕ್ಕೆ ಮೂಲ ಕಾರಣಕರ್ತರು ನಮ್ಮ ಆರ್ ಕೆ ಶ್ರೀನಿವಾಸ ಅಯ್ಯಂಗರು. ನಮಗೆ ಮಹಾಗುರುವನ್ನು ತೋರಿಸಿಕೊಟ್ಟಂಥ ಗುರು ಅಂತಂದರೆ ನಮ್ಮ ಆರ್ ಕೆ ಶ್ರೀನಿವಾಸ ಅಯ್ಯಂಗರು. ಆ ಮಹಾಗುರು ಯಾರು ಅಂದರೆ ನಮ್ಮ ಗಾನ ಕಲಾಭೂಷಣ ವಿದ್ವಾನ್ ಶ್ರೀ ಡಾಕ್ಟರ್ ಆರ್ ಕೆ ಪದ್ಮನಾಭ ಗುರುಗಳು.
ಅವರ ಸಹಕಾರ,
ಅವರ ಆಶೀರ್ವಾದ ನಮಗೆ ಲಭಿಸ್ತು. ಅಂದಿನಿಂದ ಸರ್ ಎರಡು ಸಾವಿರದ ಆರು ಇಂದ ಪ್ರಾರಂಭ ಆಗ್ತಾವ ಇಲ್ಲಿವರೆಗೂ ಅವರ ಕೃಪಾಶೀರ್ವಾದದಿಂದ ಶಾಲೆ ಅಭಿವೃದ್ಧಿ ಹೊಂದುತ್ತಲೇ ಇದೆ.
ಈಗ ಎಷ್ಟು ಜನ ಮಕ್ಕಳಲ್ಲಿ ಕಲಿತಾ ಇದ್ದಾರೆ?
ಈಗ ನೂರ ಹತ್ತು ಮಕ್ಕಳಿದ್ದಾರೆ. ಮಕ್ಕಳ ಸಂಖ್ಯೆ ಜಾಸ್ತಿ ಇತ್ತು. ಒಂದು ವ್ಯಾಮೋಹ ಪೋಷಕರಲ್ಲಿ, ಒಂದು ಇಂಗ್ಲಿಷ್ ವ್ಯಾಮೋಹ, ಕಾನ್ವೆಂಟಲ್ಲಿ ಓದಿಸ್ಬೇಕು ಅಂತ, ಓದಬೇಕು ಅನ್ನೋ ಒಂದು ಆಸೆ ಅವರಲ್ಲಿ.
ಹೌದು, ದೊಡ್ಡ ದೊಡ್ಡ ಶಾಲೆಗಳಲ್ಲಿ
ನಾವು ಅವರ ಆಸೆಗೆ ನಾವು ತಣ್ಣೀರು ಹಚ್ಚಬಾರ್ದಲ್ವಾ, ಇವತ್ತೆಲ್ಲ ನಾಳೆ ಸತ್ಯ ಗೊತ್ತಾದಾಗ ಬಂದೇ ಬರ್ತಾರೆ ಅಂತ ನಮಗೆ ಒಂದು ನಾವು ಮನವೊಲಿಸ್ತೀವಿ. ನಮ್ಮ ಶಾಲೆಯಲ್ಲಿ ಎಲ್ಲ ತರಹದ ಸೌಲಭ್ಯಗಳಿದೆ ಬನ್ನಿ ಅಂತ ಹೇಳ್ತಿದ್ದೀವಿ ನಾವು. ಆದರೂ ಈಗ ಅದಾದಮೇಲೆ ಎಷ್ಟು ವರ್ಷ ಆದಮೇಲೆ ಒಂದು ಮೂರ್ನಾಲ್ಕು ವರ್ಷ ನಮ್ಮ ಶಾಲೆಯ ವಾತಾವರಣ ನೋಡಿಕೊಂಡು ಕಾನ್ವೆಂಟಿಂದ ವಾಪಸ್ ಮತ್ತೆ ರಿಟರ್ನ್ ನಮ್ಮ ಶಾಲೆಗೆ ಬರೋದಕ್ಕೆ ಶುರು ಮಾಡಿದ ಮಕ್ಕಳು. ಅದೊಂದು ನಮಗೆ ಹೆಗ್ಗಳಿಕೆ, ತುಂಬ ಸಂತೋಷ ವಿಚಾರ.
ಈಗ ಎಷ್ಟು ಜನ ಓದ್ತಿದ್ದಾರೆ ಅಲ್ಲಿ?
ಈಗ ನೂರ ಹತ್ತು ಮಕ್ಕಳು ಓದ್ತಾ ಇದ್ದಾರೆ.
ಒಂದರಿಂದ ಏಳನೇ ತರಗತಿ
ಏಳನೇ ತರಗತಿಯಲ್ಲಿ ನೂರ ಹತ್ತು ಮಕ್ಕಳು ಓದ್ತಾ ಇದ್ದಾರೆ. ಕಾರಣ ಅಲ್ಲಿ ಗ್ರಾಮದಲ್ಲೇ ಮಕ್ಕಳ ಸಂಖ್ಯೆ ಕಡಿಮೆ ಸರ್. ಫಸ್ಟ್ ಸ್ಟ್ಯಾಂಡರ್ಡ್ಗೆ ನಮ್ಮ ರುದ್ರಪಟ್ಟಣದಲ್ಲಿ ಇಪ್ಪತ್ತು ಮೂವತ್ತು ಮಕ್ಕಳು ಅಡ್ಮಿಷನ್ ಆಗುವು ಮೊದಲು.
ಮೊದಲು
ಈಗ ಇಡೀ ನಾವು ಗ್ರಾಮವನ್ನು ಹುಡುಕಿದ್ರೆ ಹತ್ತರಿಂದ ಹದಿನೈದು ಮಕ್ಕಳು ಅಷ್ಟೇ ಫಸ್ಟ್ ಸ್ಟ್ಯಾಂಡರ್ಡ್ಗೆ ಸಿಗುವಂಥ ಮಕ್ಕಳು. ಕಾನ್ವೆಂಟ್ಗೂ ಹೋಗ್ತಾ ಇಲ್ಲ, ಎಲ್ಲಿಗೂ ಹೋಗ್ತಾ ಇಲ್ಲ, ಮಕ್ಕಳ ಸಂಖ್ಯೆನೇ ಕಡಿಮೆ.
ಮಕ್ಕಳ ಸಂಖ್ಯೆನೇ ಕಡಿಮೆ,
ಆಗ ಯಾಕೆ ಅಂತಂದ್ರೆ ಒಂದೊಂದು ಕುಟುಂಬಕ್ಕೆ ನಾಲ್ಕು ಐದು ಮಕ್ಕಳಿರೋವು, ಕನಿಷ್ಠ ಮೂರು ಜನ ಮಕ್ಕಳರ ಇರೋರು.
ಹೌದು.
ಈಗ ಸಾಮಾನ್ಯವಾಗಿ ಒಂದು ಅಥವಾ ಎರಡು ಮಕ್ಕಳಿರ್ತಾರೆ. ನಮ್ಗೆ ಮಕ್ಕಳು ಸಿಗೋದು ಕಡಿಮೆ.
ನೀವು ಮಾಡಿದಂಥ ಮತ್ತೊಂದು ಮುಖ್ಯವಾದ ಕೆಲಸ ಏನಪ್ಪಾ ಅಂತ ಹೇಳಿದ್ರೆ, ಆ ಶಾಲೆನಲ್ಲಿ ಏನೇನು ಸಮಸ್ಯೆ ಇತ್ತು ಅಂತ ಅಂದ್ರೆ ಸೋರ್ತಾ ಇರೋ ಅಂಥದ್ದಾಗ್ಬೋದು, ಸ್ವಲ್ಪ ಗಲೀಜಿರೋ ಅಂಥದ್ದಾಗ್ಬೋದು, ಹಾಗೇನೆ ಅದಕ್ಕೆ ಸುಣ್ಣ ಬಣ್ಣ ಹೊಡೆಸೋ ಅಂಥದ್ದು, ಇದನ್ನ ಹೇಗೆ ಮಾಡ್ಲಿಕ್ಕೆ ಸಾಧ್ಯ ಆಯ್ತು?
ನಮ್ಮ ಪದ್ಮನಾಭ ಗುರುಗಳ ಆಶೀರ್ವಾದ ಸರ್. ಅವರು ಪ್ರಥಮ ಬಾರಿಗೆ ನಮ್ಮ ಶಾಲೆಗೆ ಭೇಟಿ ಕೊಟ್ಟಾಗ ಡ್ರಮ್ ಸೆಟ್ ತಗೊಟ್ರು. ಅದಾದ್ಮೇಲೆ ನಾವು ಹಂತ ಹಂತವಾಗಿ ಅವರಿಗೆ ಹೇಳ್ದು ಅಭಿವೃದ್ಧಿ ಆಗಬೇಕು ಅಂತ. ನನ್ನ ಕೈಲಿ ಎಷ್ಟು ಸಾಧ್ಯ ಅಷ್ಟು ಮಾಡ್ಕೊಡ್ತೀನಿ ಅಂತ ಹೇಳಿ ಇಷ್ಟೆಲ್ಲ ನಮಗೆ ಪ್ರಥಮ ಬಾರಿಗೆ ಒಂದು ರಂಗಮಂಟಪವನ್ನು ನಿರ್ಮಾಣ ಮಾಡಿಕೊಡ್ತಾರೆ.
ಓಹೋ.
ಅದು ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ತುಂಬ ಅನುಕೂಲ ಆಯಿತು ಅನುಕೂಲ ಆಯಿತು.
ಅನುಕೂಲ ಆಯಿತು
ಮತ್ತು ನಮಗೆ ಮೇಲ್ಛಾವಣಿ ಎಲ್ಲ ತುಂಬ ಸೋರ್ತಾ ಇತ್ತು. ಅಂಥ ಸಂದರ್ಭದಲ್ಲಿ ನಾವು ಮನವರಿಕೆ ಮಾಡಿಕೊಟ್ಟ ಗುರುಗಳಿಗೆ, ಗುರುಗಳೇ ನೀವು ಓದಿರೋ ಶಾಲೆ, ದಯಮಾಡಿ ಇದನ್ನು ಏನಾದರೂ ಮಾಡಿ ಉಳಿಸ್ಬೇಕು ಅಂತ ಹೇಳಿದಾಗ ಅವರ ಪರಮಾಪ್ತ ಶಿಷ್ಯೆಯ ಮಗ ವಿಜಯ್ ಸರ್ ಅಂತಿದ್ದಾರೆ ಬೆಂಗಳೂರಲ್ಲಿ, ಫೈನಾನ್ಸಿಯಲ್ ಪ್ರೈವೇಟೆಡ್ ಲಿಮಿಟೆಡ್ ಅಂತ ಒಂದು ಇದೆ ಸಂಸ್ಥೆ ಇದೆ.
ಹ್ಮ್. ಹಾಂ. ಸಂಸ್ಥೆ.
ಆ ಸಂಸ್ಥೆ ಮೂಲಕ ನಮ್ಮ ಶಾಲೆಗೆ ಒಂದು ಹೊಸ ರೂಪವನ್ನು ಕೊಡೋದಕ್ಕೆ ಪ್ರಯತ್ನ ಪಡ್ತಾರೆ.
ಹಾಂ.
ಸುಮಾರು ಇಪ್ಪತ್ತೆರಡು ಲಕ್ಷ ರು ವೆಚ್ಚವನ್ನು ಮಾಡಿ ನಮ್ಮ ಶಾಲೆಯ ನಾಲ್ಕು ಕೊಠಡಿಗಳ ಮೇಲ್ಛಾವಣಿಯನ್ನು ತೆಗೆಸಿ ಹೊಸ ರೂಪವನ್ನು ಕೊಟ್ಟು ಆ ಶಾಲೆಯ ಅಂದವನ್ನು ಬದಲಾಯಿಸ್ತಾರೆ.
ಹಾಂ. ಹ್ಮ್. ಹ್ಮ್.
ಅದು ನಮಗೆ ಪ್ಲಸ್ ಪಾಯಿಂಟು.
ಹೇಗೆ ಮನವೊಲಿಸಿದ್ರಿ ಅವ್ರು ಮನವೊಲಿಸಿದ್ರಿ ನೀವು?
ನಾವು
ಯಾಕೆ ಅಂತಂದ್ರೆ ಕಡಿಮೆ ದುಡ್ಡಿಂದಲ್ಲ ಅದು.
ಹೌದು,
ಹಾಂ, ತುಂಬ ದುಡ್ಡು ಇರೋ ಅಂಥದ್ದು.
ನಾನೇ ಕೆಲಸ ಮಾಡಿದ್ರು ನಾವು ನಾವು ಅಂತೀವಿ ನಮ್ಮ ಶಾಲೆಯಲ್ಲಿ.
ಹ್ಮ್.
ಯಾಕೆಂದ್ರೆ ನಾವು ಒಗ್ಗಟ್ಟಾಗಿ ಹೋಗ್ತಕ್ಕಂಥವ್ರು. ನಾನೇ ಮಾಡಿದ್ರು ನಾವು ಅಂತ ಹೇಳಬೇಕು.
ಹ್ಮ್.
ಅದು ನನ್ನ ಒಂದು ಶಾಲೆ ಅಭಿವೃದ್ಧಿ ಆಗಬೇಕು ಅಂದರೆ ಅಥವಾ ಒಂದು ಕುಟುಂಬ ಅಭಿವೃದ್ಧಿ ಆಗಬೇಕು ಅಂತಂದರೆ ನಾವು ಅಂತ ಇರಬೇಕು.
ಹ್ಮ್, ಹ್ಮ್. ಹಾಂ, ಹಾಂ.
ನಾವು ನಮ್ಮ ಗುರುಗಳನ್ನು ಭೇಟಿ ಮಾಡಿ ನಾವು ಸಂಪೂರ್ಣವಾಗಿ ಮನವೊಲಿಸಿ ಅವರು ನಮ್ಮ ಮಾತಿಗೆ ಮನ್ನಣೆ ಕೊಟ್ಟು, ಶಿಕ್ಷಕರಿಗೆ ಇಷ್ಟೊಂದು ಕಾಳಜಿ ಇದೆಯಲ್ಲ, ನಾವ್ಯಾಕೆ ಅವ್ರಿಗೆ ಪ್ರೋತ್ಸಾಹ ಕೊಡಬಾರ್ದು ಅನ್ನೋ ಮನಸ್ಸು ಎಲ್ಲ ದೈವಚ್ಚಿ ಸರ್.
ಹ್ಮ್. ಹಾಂ. ಹಾಂ. ಹ್ಮ್. ಹ್ಮ್.
ಅದೆಲ್ಲ ಕ್ಯಾಶ್ ಕೊಟ್ಟರೆ ನಾವು ಇಸ್ಕೊಳ್ಳಲ್ಲ, ನಮ್ಗೆ ವಸ್ತು ರೂಪದಲ್ಲಿ ನಾವು ದಾನ ಕೊಡಬೇಕು.
ಹಾಂ. ಹಾಂ, ಹಾಂ. ವಸ್ತು ರೂಪದಲ್ಲಿ ದಾನ ಕೊಡಬೇಕು.
ನಮಗೆ ನಮಗೆ ಬಂತು ಅಂದರೆ ಅಲ್ಲಿ ಅವು ಸಮಸ್ಯೆಗಳಾಗ್ತವೆ.
ಹಾಂ, ಯಾಕೆ ಅಂತ ಅಂದರೆ ಹಣ ನೇರವಾಗಿ ಬಂತು ಅಂತ ಅಂದರೆ ಏನೇನೋ. ಹಾಂ, ಹೌದು.
ಸಾವಿರ ರೂಪಾಯಿ ಯಾರು ನಿಮ್ಮಂಥ ದಾನಿಗಳು ಕೊಟ್ಟರು ಅಂತಂದರೆ ಆ ಸಾವಿರ ರೂಪಾಯಲ್ಲಿ ಹತ್ತು ರೂಪಾಯಿ ನಾವು ತಿಂತಿರ್ಲಿಲ್ಲ.
ಹಾಂ.
ಆ ಸಾವಿರ ರೂಪಾಯಿ ಜೊತೆಗೆ ನಮ್ಮ ಪಾಕೆಟ್ ಮನಿನ ಹತ್ತು ರೂಪಾಯಿ ಹಾಕ್ತಿದ್ದು, ಅಲ್ಲಿಗೆ ಸಾವಿರದ ಹತ್ತು ರೂಪಾಯಿ ಆಗೋದು.
ಹ್ಮ್. ಹಾಂ.
ಆ ದುಡ್ಡನ್ನು ನಾವು ಶಾಲೆ ಅಭಿವೃದ್ಧಿಗೆ ಬಳಸ್ತಾ ಇದ್ದೆವು.
ಹಾಂ, ಹಾಂ. ಬಹಳ ಮುಖ್ಯವಾಗಿ ಸುಮಾರು ನಲವತ್ತು ಲಕ್ಷ ರೂಪಾಯಿ ಬೆಲೆ ಬಾಳ್ತಕ್ಕಂತಹ ಭೂಮಿಯನ್ನ ದಾನವಾಗಿ ಶಾಲೆಗೆ ಪಡ್ಕೊಳ್ತೀರ.
ಹೌದು, ಅದು ನಮ್ಮ ಶಾಲಾ ಒಂದು ಕಟ್ಟಡ ಇರತಕ್ಕಂಥದ್ದು ನಮಗೆ ಗೊತ್ತೇ ಇರಲಿಲ್ಲ ಇದುವರೆಗೂ.
ಏನು ಇದರ ಹಿನ್ನೆಲೆ? ಹಾಂ.
ಈಗ ಒಂದು ಮೂರ್ನಾಲ್ಕು ಐದಾರು ವರ್ಷದವರೆಗೂ ಗೊತ್ತೇ ಇರಲಿಲ್ಲ.
ಹ್ಮ್. ಹಾಂ.
ಕೊನೆಗೆ ಗೊತ್ತಾಯಿತು, ನಾವು ಪಾಣಿಯನ್ನು ಕೇಳ್ತಾರೆ ಇಲಾಖೆಯಿಂದ, ಕೇಳಿದಾಗ ಅದು ಬೇರೆ ಹೆಸರಲ್ಲಿ ಬರ್ತಾಯಿತ್ತು.
ಹಾಂ. ಹ್ಮ್.
ಇದೇನು ವಿಚಿತ್ರ ಅಂದ್ಕೊಂಡಾಗ ಅವರನ್ನು ನಾವು ಏನಾದ್ರು ಮಾಡಿ ಶಾಲೆಗೆ ಉಳಿಸ್ಕೋಬೇಕು ಅಂತ ಪ್ರಯತ್ನಪಟ್ಟು ನಮ್ಮ ಗ್ರಾಮ ಪಂಚಾಯತಿ ಶಿವಶಂಕರ್ ಅಂತಿದ್ದಾರೆ ಒಬ್ಬರು ಮೆಂಬರು, ಅವ್ರ ಮೂಲಕ ಭೂಮಿಯ ಒಡೆಯರಾದಂಥ ಮಾಲೀಕರನ್ನು ನಾವು ಭೇಟಿ ಮಾಡೋದು ನಮಗೆ ಊರಿನಲ್ಲೇ.
ಹ್ಮ್. ಹಾಂ. ಹಾಂ. ಹ್ಮ್. ಅವರು ಊರಿನಲ್ಲೇ ಇದ್ರಾ? ಹಾಂ.
ಆಮೇಲೆ ವಿಶೇಷವಾದ ಏನಪ್ಪ ಅಂತಂದರೆ ನಮಗೆ ಶಾಲೆಗೆ ಆ ಭೂಮಿಯನ್ನು ಬಿಟ್ಕೊಟ್ಟಿದ್ದಾರಲ್ಲ ಸರ್, ಈವನ್ ಟುಡೇ ಅವ್ರಿಗೆ ಒಂದು ಅಂಗ್ಲ ಜಮೀನಿಲ್ಲ.
ಹ್ಮ್.
ಅದು ನಾವು ಮೆಚ್ಚುವಂಥ ಕೆಲಸ.
ಹ್ಮ್. ಹಾಂ, ಎಷ್ಟು ಎಷ್ಟು ಪ್ರದೇಶ ಅದು?
ಅದು ಸುಮಾರು ಅರ್ಧ ಎಕರೆಗೆ ನಲ್ವತ್ತು ಕುಂಟೆ ಬರುತ್ತೆ, ಹೆಚ್ಚು ಕಡಿಮೆ ಒಂದು ಒಂದು ಎಕರೆ ಅಂದ್ಕೊಳ್ಳಿ.
ನಲವತ್ತು ಕುಂಟೆ. ಹಾಂ, ಒಂದು ಎಕರೆ. ಹಾಂ.
ಅಷ್ಟು ಪ್ರದೇಶದಲ್ಲಿ ಅವ್ರ ಹೆಸರಲ್ಲಿರೋದು ಭೂಮಿ ಮೂವತ್ತು ಕುಂಟೆ, ಮುಕ್ಕಾಲು ಮುಕ್ಕಾಲು ಎಕರೆ.
ಹಾಂ. ಮೂವತ್ತು. ಹಾಂ.
ಅದು ನಾವು ಕೇಳಿಕೊಂಡು ಅವರು ಐದು ಜನ ಆರು ಜನ ಅಣ್ಣ ತಮ್ಮದಿರು, ಅವರೆಲ್ಲ ಡಿವೈಡ್ ಆಗಿದ್ದಾರೆ.
ಹ್ಮ್. ಹ್ಮ್.
ಆದರೆ ಅದೇನು ದೈವಾನುಗ್ರಹ ಏನೋ, ಎಲ್ಲರೂ ಕೂಡ ಒಮ್ಮತದಿಂದ ಇಲ್ಲ ಸರ್ ನಾವು ಶಾಲೆಗೆ ಕೊಡ್ತೀವಿ ಅಂತ ಹೇಳಿದ್ರು.
ಹ್ಮ್. ಹ್ಮ್. ಓಹೋಹೋ!
ಇವತ್ತು ಆ ಭೂಮಿ ಒಳ್ಳೆ ಸೆಂಟ್ರ್ ಪಾಯಿಂಟಲ್ಲಿದೆ, ಬೆಲೆ ಬಾಳತಕ್ಕಂಥ ಭೂಮಿ.
ಹ್ಮ್. ಹಾಂ. ಹ್ಮ್.
ನಮ್ಮ ಗ್ರಾಮ ಪಂಚಾಯತಿ ಶಿವಶಂಕರು ಮತ್ತು ನಮ್ಮ ಶಿವೇಗೌಡರು ಅಂತಿದ್ರು ಮುಖ್ಯ ಶಿಕ್ಷಕರು, ಅವರಂತೂ ಅದ್ಭುತವಾದ ಕೆಲಸಗಾರರು.
ಹ್ಮ್. ಹಾಂ. ಹಾಂ. ಹಾಂ.
ಅವರೆಲ್ಲರೂ ಒಟ್ಟುಗೂಡಿಸಿ ಮನವೊಲಿಸಿ ನಮಗೆ ಆ ಭೂಮಿಯನ್ನು ಕೊಟ್ಟು ಕೊಡೋದು ಸದಾ ನೆನಪಲ್ಲಿ ಇಟ್ಕೋಬೇಕು ಅಂಥ ಕೆಲಸವನ್ನು ಮಾಡಿಕೊಡ್ರು.
ಹ್ಮ್. ಹ್ಮ್. ಹಾಂ, ಹಾಂ. ಹೆಸರನ್ನು ಹೇಳ್ಬೋದಾ ಅವ್ರದನ್ನ?
ಖಂಡಿತವಾಗ್ಲೂ ಕುಮಾರ್ ನಾಯ್ಕ್ ಅಂತ ಅವರು ನಮ್ಮ ಎಸ್ ಡಿ ಎಮ್ ಸಿ ಅಧ್ಯಕ್ಷರಾಗಿದ್ದರು, ಕುಮಾರ್ ನಾಯ್ಕ್ ಅಂತ.
ಹಾಂ. ಹಾಂ. ಹಾಂ, ಹಾಂ. ಹ್ಮ್, ಹ್ಮ್.
ಅವರು ತುಂಬ ಹೃದಯವಂತರು, ಜವಾಹರ್ ನಾಯಕ್, ಕರಿ ನಾಯಕರು, ಕುಟುಂಬಸ್ಥರು ಎಲ್ಲರೂ ಸೇರಿ ಮಾಡಿಕೊಟ್ರು, ನೋಂದಣಿಯನ್ನು ಕೂಡ ಮಾಡಿಕೊಟ್ರು.
ಅವರ ಕುಟುಂಬಸ್ಥರು ಎಲ್ಲರೂ ಸೇರಿ ನಿಮಗೆ ದಾನಪತ್ರ ಮಾಡಿಕೊಟ್ಟು ಅದನ್ನು ನೋಂದಣಿಯನ್ನು ಕೂಡ ಹಾಂ
ನಾವು ಅವ್ರನ್ನ ಶಾಲೆ ಕರೆಸಿ ಒಂದು ದೊಡ್ಡ ಸಭೆಯನ್ನು ಮಾಡಿ ಅವರನ್ನು ಶಾಲಾ ವತಿಯಿಂದ ಗೌರವಿಸ್ತು.
ಹ್ಮ್ ಹ್ಮ್ ಹ್ಮ್
ಆ ಗೌರವ ಅನ್ನೋಕ್ಕಿಂತ ಎಷ್ಟು ಮಾಡೋದು ಸಾಲೋದಿಲ್ಲ ಅಂತ ದಾನಕ್ಕೆ.
ಹ್ಮ್ ಹಾಂ ಹಾಂ ಹಾಂ
ನಮಗೆ ಅತ್ಯುತ್ತಮವಾದಂಥ ಮಹತ್ ಕಾರ್ಯ ಅದು ಹೇಳಬೇಕು ಅಂದರೆ.
ಹಾಂ ಹಾಂ ಸುಮಾರು ಎಪ್ಪತ್ತು ಸಾವಿರ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಒಂದು ಕೊಳವೆ ಬಾವಿಯನ್ನು ಮಾಡಿಸಿದ್ರಿ, ಮತ್ತು ಅದಕ್ಕೆ ಮೋಟ್ರನ್ನು ಕೂಡ ಹಾಕ್ಸಿದ್ರಿ.
ಹ್ಞೂ ಹೌದು
ಇದೆಲ್ಲ ಹೇಗೆ ಸಾಧ್ಯ ಆಯಿತು, ಅದರ ಅಗತ್ಯತೆ ಏನಿತ್ತು?
ಸರ್? ನಮ್ಮ ಶಾಲೆಗೆ ದೊಡ್ಡ ಶಾಲೆ, ಆಟದ ಮೈದಾನ ದೊಡ್ಡದಿತ್ತೆ.
ಹ್ಮ್
ಮತ್ತು ನಮ್ಮ ಆರ್ ಕೆ ಪದ್ಮನಾಭ ಗುರುಗಳ ಅಣ್ಣ ಇದ್ದರು, ಆರ್ ಕೆ ಶ್ರೀನಿವಾಸ ಮೂರ್ತಿ ಅಂತ ಸರ್ ಅವರು.
ಹ್ಮ್ ಹ್ಮ್ ಹ್ಮ್
ನಾವು ಮಾರ್ಕಂಡೇಂದ್ರ ಅಂತ ಒಬ್ಬರು ಇದ್ದಾರೆ ರುದ್ರಪಟ್ಟಣದಲ್ಲಿ, ಅವ್ರ ಮೂಲಕ ಅವ್ರ ಪರಿಚಯ ಆಯಿತು.
ಹ್ಮ್
ಸಾಮಾನ್ಯ ನಾನು ಸುಮ್ಮನೆ ಇರ್ತಿದ್ದಿಲ್ಲ, ಪ್ರತಿದಿನ ಒಬ್ಬರನ್ನೆಲ್ಲ ಒಬ್ಬರು ಗ್ರಾಮದಲ್ಲಿ ಭೇಟಿ ಮಾಡೀನಿ, ದಯಮಾಡಿ ಶಾಲೆಗೆ ಏನಾರು ಕೊಡಿ, ಶಾಲೆಗೆ ಏನಾರು ಕೊಡಿ, ನಿಮ್ಮಿಂದ ಆಗದೆ ಹೋದರೆ ಬೇರೆ ಯಾರಿಂದಲಾರು ಕೊಡಿಸಿ ಅಂತ ಕೇಳಿದಾಗ ಅವರು ಅವ್ರನ್ನ ತೋರಿಸಿದ್ರು.
ಹ್ಮ್ ಹ್ಮ್ ಹಾಂ
ಆಗ ಅವರು ನಾವು ಏನು ಏನು ಬೇಕು ಅಂತ ಕೇಳಿದ್ರು.
ಹ್ಮ್
ನಮ್ಮ ಶಾಲೆಗೊಂದು ಉದ್ಯಾನವನ ಬೇಕು, ಕೈತೋಟ ಬೇಕು ಶಾಲೆಗೆ ಅಂತ ಕೇಳಿದಾಗ ಅವರು ಸಂತೋಷವಾಗಿ ಒಪ್ಕೊಂಡು ಸುಮಾರು ಒಂದು ಲಕ್ಷದ ಅರವತ್ತು ಸಾವಿರ ರೂಪಾಯಿ ವೆಚ್ಚದಲ್ಲಿ ಒಂದು ಗಾರ್ಡನ್ ಮಾಡಿಕೊಟ್ರು.
ಹ್ಮ್ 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 ಹ್ಮ್
ಗಾರ್ಡನ್ ಮಾಡಿಕೊಟ್ರು. ಮಾಡಿಕೊಟ್ಮೇಲೆ ಅದನ್ನು ಉಳಿಸ್ಕೊಳ್ಳೋ ಜವಾಬ್ದಾರಿ ನಮ್ಮದಲ್ವ, ಅದಕ್ಕೆ ಸ ಬೇಕಾದಂಥ ನೀರು ಬೇಕು.
ಹೌದು. ಹ್ಮ್
ಅದಕ್ಕೆ ನಮ್ಮ ಮಾನ್ಯ ಆವತ್ತಿನ ಜಿಲ್ಲಾ ಪಂಚಾಯತ್ ಸದಸ್ಯರಾದಂಥ ಶ್ರೀಯುತ ಇವತ್ತು ಮಡಿಕೇರಿ ಶಾಸಕರಾಗಿರ್ತಕ್ಕಂಥ ಡಾಕ್ಟರ್ ಮಂತರ್ಗೌಡರ ಹತ್ರಕ್ಕೆ ಹೋದು, ನಮ್ಮ ಶಿಕ್ಷಕರೆಲ್ಲ ಹೋದು, ಎಸ್ ಡಿ ಎಮ್ ಸಿ ಜೊತೆ ಹೋದು, ಅವ್ರಿಗೆ ನಾವು ಒಂದು ಮನವರಿಕೆ ಪತ್ರವನ್ನು ಬರ್ಕೊಟ್ಟು ಆಗಲಿ ಅಂತ ಅವ್ರು ಒಪ್ಕೊಂಡು ಅವರ ಒಂದು ಅನುದಾನದಲ್ಲಿ ನಮ್ಮ ಶಾಲೆಗೊಂದು ಬೋರ್ವೆಲ್ ಕೊರೆಸ್ಕೊಟ್ರು, ಹ್ಯಾಂಡ್ ಪಂಪ್ ಮಾಡಿಕೊಟ್ರು.
ಹ್ಮ್ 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 ಹಾಂ ಹ್ಮ್ ಹ್ಮ್
ನಾವು ನಮ್ಮ ಎಸ್ ಡಿ ಎಮ್ ಸಿ ಆಗಿನ ಅಧ್ಯಕ್ಷರು ಮುರಳೀಧರ್ ಅಂತಿದ್ದಾರೆ, ಅವರು ನಾನು ಇಬ್ಬರೇ ಸುಮಾರು ಎರಡು ಗಂಟೆ ರಾತ್ರಿವರೆಗೆ ಚಳಿಲಿ ನಡಿಕೊಂಡು ಬೋರನ್ನು ಕೊರೆಸಿ, ಯಾರೂ ಇರಲೇ ಇಲ್ಲ ಅಂದರೆ ಚಳಿ ಅಂತ ಬಂದಿದ್ರು ಹೋಗ್ಬಿಟ್ರು, ಬಟ್ ನಾವು ಇರಲೇಬೇಕಲ್ಲ ನಮ್ಮ ಶಾಲೆ.
ಹ್ಮ್ ಹಾಂ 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 ಹ್ಮ್ ಹೌದು. ಹ್ಮ್
ಸುಮಾರು ಎರಡು ಗಂಟೆ ರಾತ್ರಿವರೆಗೂ ಇದ್ದು ಬೋರನ್ನು ಕೊರೆಸಿ ಏನೋ ಅಲ್ಪ ಸ್ವಲ್ಪ ನೀರು ಬಂತು, ಸಂತೋಷ ಆಯಿತು.
ಹ್ಮ್
ಅದೆಲ್ಲ ಹ್ಯಾಂಡ್ ಪಂಪ್ ಫಿಕ್ಸ್ ಮಾಡಿದ್ರು. ಹ್ಯಾಂಡ್ ಪಂಪಿಂದ ನೀರನ್ನು ಒತ್ತಿ ಒತ್ತಿ ಗಿಡಗಳಿಗೆ ಹಾಕೋದು ಕಷ್ಟ ಅನಿಸ್ತು.
ಹೌದು.
ಆಗ ನಮ್ಮ ಪದ್ಮನಾಭ ಗುರುಗಳನ್ನು ಮತ್ತೆ ಅವ್ರನ್ನ ಭೇಟಿ ಮಾಡಿದೆ.
ಹಾಂ
ಗುರುಗಳು ಈ ಥರ ಗಿಡಗಳನ್ನ ಕಾಪಾಡಬೇಕು, ಮತ್ತು ಮಕ್ಕಳಿಗೆ ಶೌಚಾಲಯಕ್ಕೆ ನೀರಿಗೆ ಸಮಸ್ಯೆ ಇದೆ, ಇದರಿಂದ ಮೋಟ್ರನ್ನ ಬಿಟ್ಕೊಟ್ರೆ ತುಂಬ ಅನುಕೂಲ ಆಗುತ್ತೆ ಅಂತ ಕೇಳ್ಕೊಟ್ಟಾಗ ತಥಾಸ್ತು, ನೇನು ಮಾತಾಡ್ತಿದ್ದಿಲ್ಲ.
ಹ್ಮ್ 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 ಹಾಂ ಕೇಳಿದರೆ ಹಾಂ ಗ್ರಾಂಟೆಡ್.
ಕೇಳಿದ ತಕ್ಷಣ ತಕ್ಷಣದಲ್ಲೇ ಮೋಟ್ರು ಬಿಡಿಸ್ಕೊಟ್ರು.
ಹಾಂ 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 ಹ್ಮ್ ಹ್ಮ್
ಮತ್ತು ಶೌಚಾಲಯವನ್ನು ಅದು ತುಂಬ ಹದಗೆಟ್ಟೋಗಿತ್ತು ಶೌಚಾಲಯ, ಅದಕ್ಕೆ ಹೈಟೆಕ್ ಸ್ಪರ್ಶವನ್ನು ಮಾಡಿಸ್ಕೊಟ್ರು ನಮ್ಮ ಗುರುಗಳು.
ಹಾಂ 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 ಹಾಂ
ಅದಕ್ಕೆ ನೀರಲ್ಲಿನ ವ್ಯವಸ್ಥೆ ಅಲ್ಲಿ ಅವ್ರ ಶಿಷ್ಯರಿಗೆ ಹೇಳ್ಬಿಟ್ಟು ಒಂದು ಅತ್ಯುತ್ತಮವಾದಂಥ ಶೌಚಾಲಯವನ್ನು ಪುನರ್ನವೀಕರಣಗೊಳಿಸಿ ಅದಕ್ಕೆ ನೀರು, ಸಿಂಟೆಕ್ಸು ಎಲ್ಲನೂ ವ್ಯವಸ್ಥೆ ಮಾಡಿಕೊಟ್ರು.
ಹಾಂ ಹ್ಮ್ ಹ್ಮ್ ಹ್ಮ್
ಮತ್ತು ಗಾರ್ಡನ್ಗೆ ನೀರನ್ನು ಆಗುವಂಥ ಎಲ್ಲನೂ ವ್ಯವಸ್ಥೆ ಮಾಡಿಕೊಟ್ರು.
ಹಾಂ ಹಾಂ ಎಲ್ಲ ನಿಮ್ಮ ಕಾರ್ಯಕ್ಕಾಗಿ ಎರಡು ಸಾವಿರದ ಹದಿನಾರನೇ ಇಸ್ವಿನಲ್ಲಿ ನಿಮಗೆ ಜಿಲ್ಲಾ ಮಟ್ಟದ ಅತ್ಯುತ್ತಮ ಶಿಕ್ಷಕ ಅನ್ನುವಂಥ ಪ್ರಶಸ್ತಿ ತಮಗೆ ಬರುತ್ತೆ.
ಹೌದು. ಹ್ಞೂ
ಅದು ಬಂದಂಥ ಸಂದರ್ಭದಲ್ಲಿ ಏನು ಅನ್ನಿಸ್ತು ತಮಗೆ?
ಸರ್, ಆ್ಯಕ್ಚುಲಿ ಎರಡು ಸಾವಿರದ ಹದಿನಾರನೇ ಇಸ್ವಿಲಿ ನನಗೆ ಜಿಲ್ಲಾ ಪ್ರಶಸ್ತಿಗೆ ಅರ್ಜಿ ಹಾಕಬೇಕು ಅಂತ ಅನ್ನಿಸ್ತಿಲ್ಲ.
ಹಾಂ
ಏಕೆಂದರೆ ಪ್ರಶಸ್ತಿ ಬಂದರೆ ನಂಗೆ ಮನಸ್ಸಲ್ಲಿ ಒಂಥರ ಏನೋ ಭಯ ಕಾಡ್ತಿತ್ತು, ಪ್ರಶಸ್ತಿ ಬಂದರೆ ಅರ್ಹನೋ ಅಲ್ವೋ, ಅಥವಾ ಪ್ರಶಸ್ತಿ ಬಂದಮೇಲೆ ಏನಾದ್ರು ಅಹಂಕಾರ ಬರ್ಬೋದೋ ಏನೋ, ಇದೆಲ್ಲ ಯಾಕೆ ಬೇಕು?
ಪ್ರಶಸ್ತಿಗೆ ಅರ್ಹನೋ ಅಲ್ವೋ ಅಂತ ಹೇಳಿ. ಹ್ಞೂ ಹ್ಞೂ
ಈ ಪ್ರಶಸ್ತಿಗಳು ಬಂದಾಗ ಸಾಮಾನ್ಯವಾಗಿ ಕೆಲವ್ರ ಮನಸ್ಸುಗಳು ನೋಯುತ್ತೆ, ಏನು ಮಾಡದಿರೋ ಕೆಲಸ ಮಾಡೋಣ ಇವನು, ಇವನಿಗೆ ಪ್ರಶಸ್ತಿ ಸಿಕ್ತಂದ್ರೆ ಕೆಲವು ಮನಸ್ಸುಗಳು ಯಾವ್ದಾದ್ರು ಹೊರ ಬರದೇ ಇರೋ ಮನಸ್ಸುಗಳು ಒಳಗಾರ ಅಂದ್ಕೋತೇವೆ ಅಂದ್ಬಿಟ್ಟು ನನಗೆ ಫೀಲಿಂಗ್ ಇತ್ತು.
ಹ್ಞೂ ಹ್ಮ್ ಹ್ಮ್. ಹಾಂ. ಹಾಂ.
ಆವಾಗ ನಮ್ಮ ಹೆಡ್ ಮಾಸ್ಟ್ರು ಶಿವೇಗೌಡರು ಅಂತಿದ್ರು, ಹೇಳದ್ನಲ್ಲ ಬಿ ಜೆ ಶಿವೇಗೌಡರು ಅಂತ, ಅವರು ಎಲ್ಲ ನಮ್ಮ ಶಿಕ್ಷಕರ ಒಂದು ಸಭೆಯನ್ನು ಕರೆದು ಈ ಮೂರ್ತಿಗೆ ಈ ಸಲ ಅಪ್ಲಿಕೇಶನ್ ಹಾಕೋಕ್ಕೆ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ಹೇಳಿದ್ರು.
ಹಾಂ. ಹ್ಮ್ ಹ್ಮ್. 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 ಹಾಂ.
ನಾನು ಕೈ ಮುಗಿದೆ ಶಿವೇಗೌಡರಿಗೆ, ಇಲ್ಲ ಸರ್ ನನಗೆ ಬೇಡ ಸರ್, ದಯಮಾಡಿ ನಾನು ಕೆಲಸ ಮಾಡ್ತೀನಿ, ನನಗೆ ಪ್ರಶಸ್ತಿ ಬೇಡ ಅಂತ ಅಂದಾಗ, ಇಲ್ಲ ನೀವು ಹಾಕಲೇಬೇಕು ಅಂತ ನಮಗೆ ಮುಖ್ಯ ಶಿಕ್ಷಕರು ನನ್ನ ಕೆಲಸ ಕಾರ್ಯವನ್ನು ಗುರುತಿಸಿ ಹೇಳಿದ್ರು.
ಹ್ಮ್. ಹ್ಮ್. ಹಾಂ. ಹ್ಮ್. ಹಾಂ.
ಆಗ ನಮ್ಮ ಸಹ ಶಿಕ್ಷಕರೆಲ್ಲರೂ ಒಮ್ಮತದಿಂದ ಇಲ್ಲ ಮೂರ್ತಿ ಹಾಕಲಿ, ತುಂಬ ಶ್ರಮ ಪಟ್ಟಿದ್ದಾರೆ ಅಂತ ಹೇಳಿದ್ರು.
ಹ್ಮ್.
ಆಗ ಹಾಕಿದು ಹಾಕಿದಾಗ ಪ್ರಶಸ್ತಿ ಸಿಕ್ತು, ಖುಷಿ ಆಯಿತು.
ಹ್ಮ್. ಪ್ರಶಸ್ತಿ ಬಂತು. ಹಾಂ. ಅದಾದ ನಂತರವೂ ಕೂಡ ತಾವು ಸುಮ್ಮನೆ ಕೂರಲಿಲ್ಲ.
ಕೂರಲಿಲ್ಲ.
ಶಾಲೆಯ ಅಭಿವೃದ್ಧಿಗೆ ಇನ್ನೂ ಏನೇನು ಮಾಡಬೇಕೋ ಅದೆಲ್ಲ ಪ್ರಯತ್ನವನ್ನು ಕೂಡ ಮಾಡ್ತಾ ಬಂದ್ರಿ.
ಹೌದು,
ಏನೇನು ಶಾಲೆಗೆ ದಾನದ ರೂಪದಲ್ಲಿ ಪಡ್ಕೊಂಡ್ರಿ ಅದ್ರ ಬಗ್ಗೆ ಹೇಳಿ.
ಖಂಡಿತವಾಗ್ಲೂ ಸರ್, ಅದನ್ನು ಹೇಳಕ್ಕೆ ಹೋದರೆ ಸಮಯ ತುಂಬ ಆಗುತ್ತೆ, ಪಟ್ಟಿ ದೊಡ್ಡ ಪಟ್ಟಿ ಆಗುತ್ತೆ.
ದೊಡ್ಡ ಪಟ್ಟಿ ಆಗುತ್ತೆ. ಬಹಳ ಮುಖ್ಯವಾಗಿರೋ ಅಂಥದ್ದನ್ನು ಹೇಳಿ. ಯಾಕೆ ಅಂತ ಅಂದರೆ ಇವತ್ತಿನವರೆಗೆ ನೀವು ಆ ಶಾಲೆಗೆ ತಂದಿರತಕ್ಕಂತಹ ದಾನದ ಮತ್ತು ಕಾಣಿಕೆಯ ರೂಪದ ವಸ್ತುಗಳು ಸುಮಾರು ಒಂದು ಕೋಟಿಗೂ ಕೂಡ ಅಧಿಕ ಬೆಲೆಯನ್ನು ಬಾಳುತ್ತೆ.
ಎಲ್ಲವೂ ಮುಖ್ಯ ಸರ್ ನಮಗೆ. ಹೌದು ಹೌದು ಹೌದು.
ಕೆಲವೊಂದಷ್ಟನ್ನು ಮುಖ್ಯವಾಗಿರುವಂಥದ್ದನ್ನು ಹೇಳಿ.
ವಿಶೇಷವಾಗಿ ಪ್ರಥಮ ಬಾರಿಗೆ ನಮ್ಮ ರಂಗಮಂಟಪ ಸುಮಾರು ನಾಲ್ಕೂವರೆ ಲಕ್ಷ ಅಂದಾಜು ಮೊತ್ತ.
ಹಾಂ.
ಆಮೇಲೆ ಎಲ್ಲ ಕೊಠಡಿಗಳಿಗೂ ಬಣ್ಣವನ್ನು ಹೊಡೆಸ್ತಾರೆ ಎಪ್ಪತ್ತು ಸಾವಿರ.
ಹ್ಞೂ ಹ್ಞೂ
ಒಂದು ಶ್ರುತಿ ಪೆಟ್ಟಿಗೆಯನ್ನು ನಮಗೆ ಮಕ್ಕಳಿಗೆ ಅದೊಂದು ಹೇಳಬೇಕಾಯ್ತು, ಸಂಗೀತದ ಬಗ್ಗೆ ನಮಗೆ ರುಚಿಯನ್ನು ತೋರಿಸ್ಕೊಟ್ಟಂಥವ್ರು.
ಹ್ಞೂ ಹಾಂ.
ಸಂಗೀತ ಅಂದರೆ ಏನು ನಮ್ಗೆ ಗಾಳಿಗೆ ಅಂದ್ರೆ ಗೊತ್ತಿಲ್ಲ ನಮಗೆ, ಅದರ ರುಚಿಯನ್ನು ನಮಗೆ ತೋರಿಸ್ಕೊಟ್ಟಂಥ ಮಹಾನ್ ಚೇತನ ನಮ್ಮ ಪದ್ಮನಾಭ ಗುರುಗಳು.
ಗೊತ್ತಿಲ್ಲ. ಹಾಂ. ಹ್ಞೂ ಹಾಂ.
ಅವರು ನಮ್ಮ ರುದ್ರಪಟ್ಟಣಕ್ಕೆ ಬಂದಾಗೆಲ್ಲ ಶಾಲೆಗೆ ಬಂದು ಶಾಲೆಯಲ್ಲಿ ಮಕ್ಕಳಿಗೆ ಸಂಗೀತವನ್ನು ಹೇಳಿಕೊಟ್ಟು ನನಗೆ ಒಂದು ವಾರ್ನಿಂಗ್ ಕೊಟ್ಟೋಗೋರು, ನಾನು ಮುಂದಿನ ಸಾರಿ ಬರೋದ್ರೊಳಗೆ ಈ ಗೀತೆಯನ್ನು ಮಕ್ಕಳಿಗೆ ಕಲಿಸಿ ನೀನು ಹಾಡಬೇಕಪ್ಪ ಅಂತ ನಮಗೆ ಟಾಸ್ಕ್ ಕೊಟ್ಟೋಗೋರು.
ಹ್ಞೂ ಹಾಂ. ಹಾಂ ಹಾಂ.
ಅವ್ರು ಹೇಳ್ಕೊಟ್ಟದ್ದನ್ನು ಮಕ್ಕಳಿಗೆ ನಾವು ಸಂಗೀತದ ಮೂಲಕ ಹೇಳ್ಕೊಡೋಕ್ಕೆ ಶುರು ಮಾಡ್ತಾಯಿದ್ದೇವೆ ಸರ್.
ಹ್ಞೂ ಹಾಂ ಹಾಂ.
ಈಗ ಶ್ರುತಿ ಪೆಟ್ಟಿಗೆಯನ್ನು ಮತ್ತು ಪ್ರತಿಭಾ ಪುರಸ್ಕಾರ ಪ್ರತಿ ವರ್ಷ ಮಕ್ಕಳಿಗೆ ಹತ್ತು ಸಾವಿರ ರೂಪಾಯಲ್ಲಿ ಪ್ರತಿಭಾ ಪುರಸ್ಕಾರ, ಸೆವೆಂತ್ ಸ್ಟ್ಯಾಂಡರ್ಡ್ ಹೈಯೆಸ್ಟ್ ಮಾರ್ಕ್ ತಗೊಂಡವರು ಪ್ರತಿಭಾ ಪುರಸ್ಕಾರ.
ಹಾಂ. ಹ್ಞೂ
ಆಮೇಲೆ ಎಲ್ಲ ಆರು ಮತ್ತು ಏಳನೇ ತರಗತಿ ಮಕ್ಕಳಿಗೆ ಸಂಸ್ಕೃತ ಪುಸ್ತಕಗಳು, ಡ್ರಮ್ ಸೆಟ್ಟು, ಜೊತೆಗೆ U P S, fan, Aquaguard, printer, sound box, ಟ್ರಾಲಿಗಳು.
ಹ್ಞೂ ಹ್ಞೂ
ಈ ಟ್ರಾಲಿಗಳ ಬಗ್ಗೆ ಹೇಳಬೇಕು, ಧರ್ಮಸ್ಥಳ ಇದರಲ್ಲಿ ಕೊಡ್ತಾರೆ ಆ ಥರ ಟ್ರಾಲಿಗಳನ್ನು ಮಕ್ ಬಿಸಿ ಊಟಕ್ಕೆ ಯೋಜನೆಗೆ ಪೂರಕವಾಗಂತೆ ಟ್ರಾಲಿಗಳನ್ನ ಕೊಡಿಸಿದ್ದಾರೆ ಸರ್.
ಹ್ಞೂ ಹಾಂ. ಹೌದು. ಮಧ್ಯಾಹ್ನದ ಬಿಸಿ ಊಟಕ್ಕೆ. ಹ್ಞೂ ಹಾಂ ಹಾಂ.
ಆ ಟ್ರಾಲಿಗಳಿಂದ ಅದ್ಭುತವಾಗಿ ಒಂಥರ ಬಡಿಸೋದಕ್ಕೆ ತುಂಬ ಅನುಕೂಲ ಆಗಿದೆ.
ಊಟನ ಬಡ್ಸಕ್ಕೆ ಅನುಕೂಲ ಆಗುತ್ತೆ. ಹಾಂ.
ತಟ್ಟೆ ಲೋಟಗಳೆಲ್ಲ ದಾನಿಗಳಿಂದ ಕೊಟ್ಟಿರೋದು.
ಓಹೋ.
ಮಕ್ಕಳು ಭಾಳ ಶಿಸ್ತಿನಿಂದ ಕೂತು ಊಟ ಮಾಡ್ತಾರೆ ಮಧ್ಯಾಹ್ನ ಟೈಮು.
ಹಾಂ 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 ಹಾಂ.
ಟೂ ಹೆಚ್ ಪಿ ಮೋಟ್ರನ್ನ ಬಿಡಿಸ್ತಾರೆ, ಆರ್ಚ್ ಗೇಟ್ಗಳನ್ನ ಮಾಡಿಕೊಡ್ತಾರೆ, ಕೈ ತೊಳೆಯ ಹ್ಯಾಂಡ್ ವಾಶನ್ನು ಮಾಡಿಕೊಡ್ತಾರೆ.
ಹ್ಞೂ ಹಾಂ ಹಾಂ.
ಎಲ್ಲ ಮಕ್ಕಳಿಗೂ ಪ್ರತಿ ವರ್ಷ ನೋಟ್ ಪುಸ್ತಕ ಕೊಡ್ತಾರೆ.
ಹ್ಞೂ ಹಾಂ.
ಇಡ್ಲಿ ಪಾತ್ರೆಯನ್ನು ಕೊಡ್ಸಿದ್ದಾರೆ. ದಾನಪತ್ರ ಹೇಳದ್ನಲ್ಲ ಈಗ, ಅದು ಭೂಮಿಯನ್ನು ದಾನ ಕೊಟ್ಟಿರ್ತಕ್ಕಂಥದ್ದು.
ಹ್ಞೂ
ಆಮೇಲೆ ಆಕ್ವಿನ್ ಫೈನಾನ್ಷಿಯಲ್ ಪ್ರೈವೇಟ್ ಲಿಮಿಟೆಡ್ ಕೊಠಡಿಗಳ ನಿರ್ಮಾಣ ಸುಮಾರು ಇಪ್ಪತ್ತೆರಡು ಲಕ್ಷ.
ಹ್ಞೂ ಹಾಂ.
ಮತ್ತು ಪ್ರತಿ ವರ್ಷ ಅವರು ನಮ್ಮ ಶಾಲೆಗೆ ಎಲ್ಲ ಮಕ್ಕಳಿಗೆ ನೋಟ್ಬುಕ್ಕು, ಬ್ಯಾಗು, ಪೆನ್ನು, ಲೇಖನ ಸಾಮಗ್ರಿ ಕೊಡ್ತಾರೆ, ಪ್ರತಿ ವರ್ಷ ಕೊಡ್ತಾರೆ.
ಹ್ಞೂ ಹಾಂ. ಹ್ಞೂ
ಮತ್ತು ಕಂಪ್ಯೂಟರ್ನ ಕೊಡ್ಸಿದ್ದಾರೆ.
ಹ್ಞೂ
ಮತ್ತು ನಮ್ಮ ಸನ್ಮಾನ್ಯ ಎ ಮಂಜು ಸರ್ ಅವರ ಧರ್ಮಪತ್ನಿ ಶ್ರೀಮತಿ ತಾರಾ ಎ ಮಂಜೂರವರು ಪ್ರತಿ ವರ್ಷ ಅವರ ನಮ್ಮ ಶಾಲೆಗೆ ನೀರಿನ ಬಾಟ್ಲು, ಸಮವಸ್ತ್ರ, ಬ್ಯಾಗು, ನೋಟ್ಬುಕ್ಕು ಈಗ ಪ್ರತಿ ವರ್ಷ ಒಂದಲ್ಲ ಒಂದು ರೀತಿ ದಾನವನ್ನು ಕೊಟ್ಕೊ ಬರ್ತಾ ಇದ್ದಾರೆ.
ಹ್ಞೂ ಹಾಂ.
ಮತ್ತು ನಾನು ಶ್ರೀನಿವಾಸ ಮೂರ್ತಿಯವರಿಂದ ಉದ್ಯಾನವನ ಸುಮಾರು ಒಂದು ಲಕ್ಷದ ಎಂಬತ್ತು ಸಾವಿರ, ಮತ್ತು ಡೆಸ್ಕನ್ನು ಕೊಡ್ಸಿರ್ತಾರೆ.
ಹ್ಮ್. ಹ್ಮ್.
ಶೌಚಾಲಯ ನವೀಕರಣ ಸುಮಾರು ಒಂದೂವರೆ ಲಕ್ಷ.
ಹ್ಮ್. ಹ್ಮ್.
ಮೈಕ್ರೋ ಫೈನಾನ್ಸ್ ಲಿಮಿಟೆಡ್ ವತಿಯಿಂದ ನಮ್ಮ ಶಾಲೆಗೆ ಇಪ್ಪತ್ತೈದು ಹೈಟೆಕ್ ಬೆಂಚ್ಗಳನ್ನ ಕೊಟ್ಟಿದ್ದಾರೆ, ಅದು ಮಕ್ಕಳಿಗೆ ಕೂತೋದಕ್ಕೆ ಪೀಠೋಪಕರಣ.
ಹ್ಮ್. ಹ್ಮ್.
ಶ್ರೀಮತಿ ಸರಸ್ವತಿ ಮೇಡಮ್ ನಮ್ಮ ಶಾಲೆ ಹಳೆ ವಿದ್ಯಾರ್ಥಿ, ಬೆಂಕಿ ಪ್ರೊಜೆಕ್ಟರ್ನ ಕೂಡ ಕೊಟ್ಟಿದ್ದಾರೆ. ಪ್ರೊಜೆಕ್ಟರ್ ಎರಡು ಪ್ರೊಜೆಕ್ಟರ್ ಇದೆ, ಪ್ರೊಜೆಕ್ಟರ್ಗಳ ಮೂಲಕ ಮಕ್ಕಳಿಗೆ ಪಾಠ ಬೋಧನೆ ಮಾಡೋಕ್ಕೆ ತುಂಬ ಸಹಕಾರಿಯಾಗ್ತಿದೆ.
ಹ್ಮ್.
ಮತ್ತು ದೀಪಕ್ ಅವರು ನಮ್ಮ ಆರ್ ಕೆ ಪಿ ಗುರುಗಳ ಶಿಷ್ಯ, ಅವರು ಸಂಗೀತ ಕಲಿತಕ್ಕಂಥ ಮಕ್ಕಳಿಗೆ ಸಮವಸ್ತ್ರವನ್ನು ಸುಮಾರು ಹದಿನೈದು ಸಾವಿರ ರೂಪಾಯಿ ಕೊಡಿಸ್ಕೊಟ್ಟಿದ್ದಾರೆ.
ಹ್ಮ್.
ಮತ್ತು ನಮ್ಮ ರುದ್ರಪಟ್ಟಣದ ಆರ್ ಕೆ ರಾಜೇಗೌಡರು ಅಂತ ಇಂಜಿನಿಯರ್ ಅವರು ನಮ್ಮ ಶಾಲೆಗೆ ಧ್ವನಿವರ್ಧಕವನ್ನು ಅವರು ಆಗಲೇ ಕೊಡಿಸ್ಕೊಟ್ಟಿದ್ರು.
ಹಾಂ. ಹ್ಮ್.
ಕನಕತಾರ, ಅದೇ ಮಾರ್ಕಂಡೇಯನವರು ಅಂತ ಹೇಳಿದ್ನಲ್ಲ, ಅವರ ಅಕ್ಕ ಹೆಸರಿನಲ್ಲಿ ಎಲ್ಲ ಮಕ್ಕಳಿಗೂ ತಟ್ಟೆ ಲೋಟವನ್ನು ವಿತರಣೆ ಮಾಡಿದ್ದಾರೆ.
ಹ್ಮ್. ಹ್ಮ್. ಹಾಂ.
ಮತ್ತು ರೈಸ್ ಮಿಲ್ ಮಾಲೀಕರಾದ ತಮ್ಮೇಗೌಡರು ಪ್ರತಿ ವರ್ಷ ನಮ್ಮ ಮಕ್ಕಳಿಗೆ ಲೇಖನ ಸಾಮಗ್ರಿಗಳನ್ನು ಕೊಡ್ತಾ ಇದ್ದಾರೆ. ಮತ್ತು ಹಾಗೆಯೇ ವಿದ್ಯುತ್ ಗುತ್ತಿಗೆದಾರಂತ ಕಾಂತರಾಜರವರು, ಲಕ್ಕೂರು ಕಾಂತರಾಜ್ ಅಂತ, ಪ್ರತಿ ವರ್ಷ ನಮ್ಮ ಇಡೀ ಹೋಬಳಿಗೆ ಎಲ್ಲ ಮಕ್ಕಳಿಗೂ ನೋಟ್ ಪುಸ್ತಕವನ್ನು ಕೊಡ್ತಾ ಇದ್ದಾರೆ.
ಹ್ಮ್.
ಅದ್ರಲ್ಲಿ ನಮ್ಮ ಶಾಲೆಗೂ ಕೂಡ ಕೊಡ್ತಾ ಇದ್ದಾರೆ.
ಹ್ಮ್.
ಇನ್ನು ಗುಂಡೂರಾಮಯ್ಯ ಅಂತ ಇದ್ದಾರೆ ರುದ್ರಪಣ್ಣದವರು, ಅವರು ಎಲ್ಲ ಮಕ್ಕಳಿಗೂ ಟೈ ಬೆಲ್ಟು I D ಕಾರ್ಡನ್ನು ಕೊಡಿಸಿದ್ದಾರೆ.
ಹ್ಮ್. ಹ್ಮ್.
ಮತ್ತು ಬಸವೇಗೌಡರ ಮಗ ಡಮರೇಶ್ ಅಂತ ಅವರು ನಮಗೆ ನೋಟ್ ಪುಸ್ತಕವನ್ನು ಕೊಡ್ತಾ ಇದ್ದಾರೆ.
ಹಾಂ, ಹಾಂ. ಹ್ಮ್.
ಹೀಗೆ ಸರ್ ಒಂದಲ್ಲ ಎರಡಲ್ಲ ಹೇಳ್ತಾ ಹೋದರೆ, ಆಮೇಲೆ ಡ್ರೈವರ್ ಬಾಬಣ್ಣ ಅಂತ ಇದ್ದಾರೆ, ಅವರು ಅತ್ಯುತ್ತಮ ಡ್ರೈವರ್ ಅಂತ, ಚಾಲಕ ಅಂತ ರಾಜ್ಯ ಪ್ರಶಸ್ತಿ ತಗೊಂಡಿರ್ತಕ್ಕಂಥವ್ರು, ನಮ್ಮ ಹಳೆ ವಿದ್ಯಾರ್ಥಿ, ನಮ್ಮ ಶಾಲೆಗೆ ವಿಶೇಷವಾಗಿ ಕಾಳಜಿ ವಹಿಸ್ತಾರೆ.
ಹಾಂ. ಹ್ಮ್. ಹ್ಮ್. ಹ್ಮ್.
ಹೀಗೆ ಎಲ್ಲರೂ ನಮಗೆ ನಮ್ಮ ಎಸ್ ಡಿ ಎಮ್ ಸಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರುಗಳು ಕೂಡ ನಾವು ಒಂದೇ ನಾಣ್ಯದ ಎರಡು ಮುಖ ಇದ್ದಂಗೆ ಎಸ್ ಡಿ ಎಮ್ ಸಿ ಮತ್ತು ಶಾಲೆ ನಮ್ಮ ಬಗ್ಗೆ, ನಮ್ಮ ಶಾಲೆ ಬಗ್ಗೆ ಅಪಾರವಾದಂಥ ಅಭಿಮಾನ ಇಟ್ಕೊಂಡು ಅವರ ಸ್ವಂತ ಏನೇ ಕೆಲಸ ಇದ್ದರೂ ಕೂಡ ಶಾಲೆ ಕೆಲಸ ಅಂತಂದರೆ ಅವತ್ತಿನ ದಿನ ಸಿದ್ಧವಾಗಿ ನಮಗೆ ತುಂಬ ಸಹಕಾರವನ್ನು ಕೊಡ್ತಾ ಇದ್ದಾರೆ ಸರ್.
ಹ್ಮ್. ಹ್ಮ್. ಹಾಂ. ಹ್ಮ್. ಹ್ಮ್. ಕೊಡ್ತಾ ಇದ್ದಾರೆ. ಎರಡು ಸಾವಿರದ ಹದಿನೆಂಟನೇ ಇಸ್ವಿನಲ್ಲಿ ಶಾಲೆಗೆ ಅತ್ಯುತ್ತಮವಾದಂತಹ ಹಳದಿ ಶಾಲೆ ಅಂತ ಹೇಳಿ ಒಂದು ಪ್ರಶಸ್ತಿ ಬಂತು.
ಹೌದು
ಹಾಂ, ಇದು ಹೇಗೆ ಬಂತು ಮತ್ತು ಯಾರು ನೀಡಿದರು?
ಸರ್, ಹಳದಿ ಶಾಲೆ ಅಂತ ಅಂದರೆ ನಮ್ಮ ಶಾಲೆ ಒಂದು ಪರಿಸರವನ್ನು ಕಂಡು ಅತ್ಯುತ್ತಮವಾದ ಪರಿಸರ ಮೊದಲು.
ಹ್ಮ್. ಹಾಂ, ಯಾಕೆಂತ ನೀವು ಆಗಲೇ ಹೇಳಿದ್ರಿ, ಉದ್ಯಾನ ಇದೆಲ್ಲದನ್ನು ಕೂಡ ಮಾಡಿದ್ವಿ, ದಾನದ ರೂಪದಲ್ಲೂ ಕೂಡ ಉದ್ಯಾನವನ್ನು ಅಭಿವೃದ್ಧಿ ಪಡಿಸಿದ್ವಿ ಅಂತ ಹೇಳಿ.
ಹಾಂ ಹೌದು ಹೌದು, ತುಂಬ ಗ್ರೀನಿಶ್ ಆಗಿ ತುಂಬ ಹಚ್ಚ ಹಸಿರುಮಯವಾಗಿದ್ದಂಥ ನಮ್ಮ ಶಾಲೆ.
ಹಾಂ.
ಅದನ್ನು ಕಂಡು ಒಂದ್ಸಲ ಪರಿಸರ ನೈರ್ಮಲ್ಯ ತಂಡದವರು ಬರ್ತಾರೆ ನಮ್ಮ ಶಾಲೆಗೆ, ಭೇಟಿ ಕೊಟ್ಟು ನಮ್ಮ ಶಾಲೆಯ ವಾತಾವರಣ ನೋಡಿ ಸುಮಾರು ಬೆಳಿಗ್ಗೆ ಒಂದು ಆರು ಆರೂವರೆಗೇನೋ ಬರ್ತಾರೆ.
ಹಾಂ. ಹ್ಮ್. ಹ್ಮ್.
ಬಂದು ಎಲ್ಲ ವೀಕ್ಷಣೆ ಮಾಡಿ ಬಹಳ ಸಂತೋಷಪಟ್ಟು ನಿಮ್ಮ ಶಾಲೆಯನ್ನು ಆಯ್ಕೆ ಮಾಡಿದ್ದೀವಿ ಅಂತ ಹೇಳಿದಾಗ ನಮಗೆ ತುಂಬ ಸಂತೋಷ ಆಗುತ್ತೆ.
ಹ್ಮ್.
ಮತ್ತು ನಮ್ಮನ್ನು ಕರೆಸಿ, ಹಾಸನಕ್ಕಿದೆ ಹಾಸನಕ್ಕೆ ಕರೆಸಿ ನಮಗೆ ಸನ್ಮಾನವನ್ನು ಮಾಡಿ ಪ್ರಶಸ್ತಿ ಪತ್ರವನ್ನು ನೀಡಿ ಗೌರವಿಸ್ತಾರೆ ಸರ್.
ಹ್ಮ್. ಹಾಂ, ಹಾಂ.
ಅದು ಹೆಮ್ಮೆ ಪಡುವಂಥ ವಿಚಾರ ಸರ್.
ಹಾಂ, ಎರಡು ಸಾವಿರದ ಇಪ್ಪತ್ತ್ಮೂರನೇ ಇಸ್ವಿಯಲ್ಲಿ ಅಂತ ಅಂದರೆ ಈ ವರ್ಷದಲ್ಲಿ ನಿಮಗೆ ರಾಜ್ಯ ಮಟ್ಟದ ಅತ್ಯುತ್ತಮ ಸರ್ವೇಪಲ್ಲಿ ರಾಧಾಕೃಷ್ಣನ್ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿಯು ಬಂತು. ಎಲ್ಲಿ ಇದರ ಒಂದು ಸಮಾರಂಭ ಇತ್ತು ಮತ್ತು ಆ ಸಂದರ್ಭದಲ್ಲಿ ತಮಗೇನು ಅನ್ನಿಸ್ತು?
ಈ ಪ್ರಶಸ್ತಿ ನಾನು ನಮ್ಮ ಪದ್ಮನಾಭ ಗುರುಗಳಿಗೆ ನಾನು ಅರ್ಪಿಸಲೇಬೇಕು ಸರ್. ಯಾಕೆಂತಂದರೆ ಅವ್ರು ಇಲ್ಲದೆ ಹೋದರೆ ಶಾಲೆ ಅಭಿವೃದ್ಧಿ ಆಗ್ತಿರಲಿಲ್ಲ, ನಮಗೆ ಪ್ರಶಸ್ತಿ ಸಿಗ್ತಾ ಇರಲಿಲ್ಲ.
ಹಾಂ.
ನಮ್ಮ ಎಸ್ ಡಿ ಎಮ್ ಸಿ ಸಹಕಾರ, ಗ್ರಾಮಸ್ಥರ ಸಹಕಾರ, ಮತ್ತು ಪೋಷಕರ ಸಹಕಾರ, ದಾನಿಗಳ ಸಹಕಾರ, ಮತ್ತು ಗ್ರಾಮ ಪಂಚಾಯಿತಿಯಿಂದ ಹಿಡಿದು ತಾಲೂಕು ಮಟ್ಟದ ಎಲ್ಲ ಚುನಾಯಿತ ಪ್ರತಿನಿಧಿಗಳು ಕೂಡ ನಮ್ಗೆ ಸಹಕಾರ ಕೊಟ್ಟಿದ್ದಾರೆ.
ಹ್ಮ್. ಹ್ಮ್. ಹ್ಮ್.
ವಿಶೇಷವಾಗಿ ನಮ್ಮ ಇಲಾಖೆಯವರು, ನಮ್ಮ ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟಂಥ ಎಲ್ಲ ವೃಂದ ಸಂಘದವರು, ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ಎಲ್ಲ ವೃಂದ ಸಂಘದವರು, ಸರ್ಕಾರಿ ನೌಕರರ ಸಂಘ, ಹೀಗೆ ಎಲ್ಲ ನಮ್ಮ ಹಲವಾರು ಆತ್ಮೀಯ ಸ್ನೇಹಿತರು, ಹೆಸರು ಹೇಳ್ತು ಸಿಕ್ಕಾಪಟ್ಟೆ ಪಟ್ಟಿ ಆಗುತ್ತೆ ಎಲ್ಲರೂ ಕೂಡ.
ಹ್ಮ್.
ಆಮೇಲೆ ವಿಶೇಷವಾಗಿ ನಮ್ಮ ಪ್ರೀತಿಯ ಪತ್ನಿ, ನನ್ನ ಮಡದಿ, ನನಗೆ ಸ್ಕೂಲ್ಗೆ ಹೋಗೋ ಟೈಮಲ್ಲಿ ಯಾಕೆ ಅಂತ ಕೇಳ್ತಿರ್ಲಿಲ್ಲ. ಎಷ್ಟು ನಾನು ಮೂರು ಗಂಟೆ ರಾತ್ರಿ ಬಂದಿದ್ದೀನಿ ಸರ್ ಶಾಲೆಗೆ, ಮೂರು ಗಂಟೆ ರಾತ್ರಿ ಬಂದಿದ್ದೀನಿ, ಎರಡು ಗಂಟೆ ರಾತ್ರಿ ಹೋಗಿದ್ದೀನಿ, ಬೆಳಗ್ಗೆ ಐದು ಗಂಟೆಗೆ ಹೋಗಿದ್ದೀನಿ.
ಹ್ಮ್. ಹಾಂ ಹಾಂ.
ಯಾವಾಗಲೂ ಯಾಕೆ ಇಷ್ಟು ಹೊತ್ತಿಗೆ ಹೋಗ್ತೀರಿ, ಯಾಕೆ ಇಷ್ಟು ಲೇಟಾಗಿ ಬರ್ತೀರಿ ಅಂತ ಕೇಳಲಿಲ್ಲ ನಮ್ಮ ಮನೆಯವರು.
ಕೇಳಲಿಲ್ಲ. ಹ್ಮ್.
ಅದೊಂದು ನನಗೆ ಪ್ರೇರಕ ಶಕ್ತಿ ಆಯಿತು.
ಹಾಂ ಹಾಂ.
ಹಾಗಾಗಿ ನಾನು ಅವ್ರನ್ನ ನಾನು ಈ ಸಂದರ್ಭದಲ್ಲಿ ನೆನ್ಕೊಳ್ಳೇಬೇಕು. ನನ್ನ ಮಕ್ಕಳು ಕೂಡ ನಾನು ಕೇಳಲಿಲ್ಲ.
ಹ್ಮ್ ಹ್ಮ್. ಹಾಂ.
ನನ್ನ ಮಗ ಒಬ್ಬ ಹರ್ಷವರ್ಧನ್ ಅಂತ ಸೆ ಪ್ಯಾರಾಮೆಡಿಕಲ್ ಮಾಡ್ತಾಯಿದ್ದಾನೆ, ಮಗಳು ಸೆಕೆಂಡ್ ಪಿ ಯು ಸಿ ಓದ್ತಾ ಇದ್ದಾಳೆ.
ಹಾಂ. ಹ್ಮ್. ಹಾಂ.
ಯಾರೂ ಕೂಡ ಕೇಳಲಿಲ್ಲ ಸರ್.
ಹಾಂ.
ಹಾಗಾಗಿ ಈ ಈ ಸಂದರ್ಭದಲ್ಲಿ ನಾವು ಅವ್ರನ್ನ ನಾನು ನೆನ್ಕೊಳ್ಳೇಬೇಕು.
ಹಾಂ.
ಆ ಪ್ರಶ
ನಿಮಗೆ ಪ್ರಶಸ್ತಿಯನ್ನು ಮುಖ್ಯಮಂತ್ರಿಗಳಿಂದ ಪ್ರದಾನ ಮಾಡಲಾಯ್ತಲ್ವಾ?
ಹೌದು, ಮುಖ್ಯಮಂತ್ರಿಗಳು ಮತ್ತು ನಮ್ಮ ಶಿಕ್ಷಣ ಸಚಿವರು, ಉನ್ನತ ಶಿಕ್ಷಣ ಸಚಿವರು ಎಲ್ಲರೂ ಸೇರಿ ವಿಧಾನಸೌಧದ ಬ್ಯಾಂಕ್ವೆಟ್ ಹಾಲಲ್ಲಿ ಈ ಸಾಲಿನಲ್ಲಿ ಸಿದ್ದರಾಮಯ್ಯ ಸಾಹೇಬರು, ಮಧು ಬಂಗಾರಪ್ಪ ಸಾಹೇಬರು ತುಂಬಾ ನಮಗೆ ಆ ಸುವರ್ಣಾವಕಾಶ ಸಿಕ್ಕಿತ್ತು.
ಹಾಂ. ಹ್ಮ್. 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 ಈ ಸಾಲಿನಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಮಧು ಬಂಗಾರಪ್ಪ ಅವರು. ಹಾಂ.
ನಮಗೆ ನಾನು ಪೂರ್ವಜನ್ಮದ ಪುಣ್ಯ ಅಂತ ನಾನು ಭಾವಿಸ್ಕೊಂಡಿದ್ದೀನಿ.
ಹಾಂ.
ದೈವಾನ ಕೃಪೆ ಒಂದು ಅವರ್ ಸಿಕ್ತು.
ಹಾಂ.
ಈ ಪ್ರಶಸ್ತಿ ನಾನು ಎಷ್ಟು ಅರ್ಹನೋ ಇಲ್ವೋ ಗೊತ್ತಿಲ್ಲ, ಬಟ್ ಜವಾಬ್ದಾರಿ ಅಂತೂ ಹೆಚ್ಚಾಗಿದೆ ಸರ್.
ಹಾಂ. ಜವಾಬ್ದಾರಿ ಹೆಚ್ಚಾಗಿದೆ.
ಜವಾಬ್ದಾರಿ ಅಂತೂ ಹೆಚ್ಚಾಗಿದೆ
ಹಾಗಿದ್ರೆ ಮುಂದೆ ಇನ್ನೂ ಏನೇನು ಮಾಡಬೇಕು ಶಾಲೆಗೆ ಅನ್ನುವಂಥ ಆಲೋಚನೆ ಇದೆ.
ಸರ್. ನನ್ನ ಶಾಲೆಗೆ ಮಾಡಬೇಕು ಅನ್ನೋ ಈಗ ಮಾಡಿರೋದನ್ನ ಉಳಿಸ್ಕೋಬೇಕು ನನ್ನ ಆಸೆ.
ಹಾಂ.
ಮೊದಲನೇದಾಗಿ ಇದು ಕೊಟ್ಟಂಥ ದಾನಿಗೆ
ಅಂದರೆ ಇವತ್ತು ಯಾವ ಒಂದು ಅಭಿವೃದ್ಧಿಯನ್ನು ಹೊಂದಿದೆಯೋ ಅದು ಮುಂದಿನ ದಿವಸಗಳಲ್ಲೂ ಕೂಡ ಮುನ್ನಡ್ಕೊಂಡು ಹೋಗ್ಬೇಕು. ಹಾಂ.
ಹೋಗಬೇಕು, ಅದನ್ನು ಉಳಿಸ್ಕೊಂಡು ಹೋಗ್ಬೇಕು.
ಹ್ಞೂ.
ಶಿಕ್ಷಣದ ಜೊತೆಗೆ ಮಕ್ಕಳಿಗೆ ಪರಿಶುದ್ಧವಾದಂಥ ಸಂಸ್ಕಾರವನ್ನು ಕಲಿಸ್ಬೇಕು ಸರ್. ಇವತ್ತಿನ ಶಿಕ್ಷಣ ವ್ಯವಸ್ಥೆ ಮೌಲ್ಯ ಎಲ್ಲ ಕುಸಿತಾ ಇದೆ.
ಹಾಂ. ಹಾಂ. ಹೌದು.
ಯಾಕೆಂದರೆ ಮಕ್ಕಳಿಗೆ ತಂದೆ ತಾಯಿಗಳ ಭಯನೂ ಇಲ್ಲ, ಶಿಕ್ಷಕರ ಭಯನೂ ಇಲ್ಲ.
ಹಾಂ.
ಹಾಗಾಗಿ ಮಕ್ಕಳಿಗೆ ಮೌಲ್ಯ ಒಂದು ಕೊರೆ ಕುಸಿತಾ ಇದೆ.
ಹ್ಞೂ.
ಸಂಸ್ಕಾರಯುತ ಶಿಕ್ಷಣವನ್ನು ಕಲಿಸ್ಬೇಕು, ಸಂಸ್ಕಾರವಂತ ಮಕ್ಕಳನ್ನಾಗಿ ಮಾಡಬೇಕು, ಸನ್ಮಾರ್ಗದಲ್ಲಿ ನಡೆಯುವಂಥ ಮಕ್ಕಳನ್ನ ತಯಾರು ಮಾಡಬೇಕು ಅಂತ ನನ್ನ ಆಸೆ.
ಹ್ಞೂ.
ಯಾಕೆ ಭವಿಷ್ಯದ ಪೀಳಿಗೆ ಇವತ್ತಿನ ಮಕ್ಕಳು ನೋಡಿರ್ಬೋದು, ಎಲ್ಲರ ಕೈಲಿ ಮೊಬೈಲ್ ಇದೆ.
ಹೌದು.
ಆ ಮೊಬೈಲ್ಗೆ ಒಂದು ಅಂಟು ರೋಗ ಆಗ್ಬಿಟ್ಟಿದೆ. ಆ ಕೊರೋನಾಕ್ಕಿಂತಲೂ ಭಯಾನಕವಾದಂಥ ಅಂಟು ಜಾಡ್ಯ ಏನಾರಿದ್ರೆ ಮೊಬೈಲ್ ರೋಗ.
ಮೊಬೈಲ್. ಹ್ಞೂ.
ಇದರಿಂದ ಮಕ್ಕಳ ಮಾನಸಿಕ ಸ್ಥಿತಿ ಬಹಳ ಅಸ್ತವ್ಯಸ್ತ ಆಗ್ತಾ ಇದೆ.
ಹ್ಞೂ.
ಶಿಕ್ಷಣದ ಕಡೆ ಒಲವು ಕಡಿಮೆ ಆಗ್ತಾ ಇದೆ, ಗುರು ಹಿರಿಯರ ಬಗ್ಗೆ ಗೌರವ ಕಡಿಮೆ ಆಗ್ತಾ ಇದೆ, ಹೆತ್ತವರ ಬಗ್ಗೆ ಗೌರವ ಕಡಿಮೆ ಆಗ್ತಾ ಇದೆ.
ಹ್ಞೂ.
ಇದರಿಂದ ಮಾನಸಿಕ ನನಗಂತೂ ವೈಯಕ್ತಿಕವಾಗಿ ತುಂಬ ನೋವಿದೆ ಸರ್.
ಹ್ಞೂ.
ಈ ಮೊಬೈಲ್ ಒಂದು ಏನಾದರೂ ನಮ್ಮ ಘನ ಸರ್ಕಾರ ಏನಾದರೂ ಒಂದು ಕಾಯ್ದೆ ತಿದ್ದುಪಡಿ ಮಾಡಿ ಎಷ್ಟು ವಯಸ್ಸಿನ ಮಕ್ಕಳವರೆಗೆ ಮೊಬೈಲ್ ಕೊಡಬಾರ್ದು ಅಂತ ಕಾನೂನು ಮಾಡಿದ್ರೆ ಬಹುತೇಕ ಮಕ್ಕಳು ಸೇಫ್ ಆಗ್ಬೋದು ಭವಿಷ್ಯದಲ್ಲಿ ಅನ್ಕೊ ಅನ್ಕೊಡ್ತೀನಿ.
ಹಾಂ. ಹ್ಞೂ. ಹಾಂ.
ಇಲ್ಲಾಂದರೆ ಅವರ ಮಾನಸಿಕ ಸ್ಥಿತಿಗೆ ಮಾನಸಿಕ ರೋಗಿಗಳಾಗ್ಬಿಡ್ತಾರೆ ಅನ್ನೋದು ನನ್ನ ಒಂದು ಇದೆ. ಹಾಗಾಗಿ ಹಾಂ ಆತಂಕ ಇದೆ ಸರ್.
ಆತಂಕ. ಹಾಂ ಹಾಂ.
ಹಾಗಾಗಿ ನಮ್ಮ
ಅಂತಿಮವಾಗಿ ದಾನಿಗಳಿಗೆ, ನಿಮ್ಮ ಸಿಬ್ಬಂದಿ ವರ್ಗದವ್ರಿಗೆ ಅಂತ ಅಂದರೆ ತಮ್ಮ ಜೊತೆ ಕೆಲಸ ಮಾಡ್ತಾ ಇರ್ತಕ್ಕಂತಹ ಕೊಲೀಗ್ಸ್ಗೆ ಮತ್ತು ಪೋಷಕರಿಗೆ ಎಲ್ರಿಗೂ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಸದಾ ನಿಮ್ಮ ಆಶೀರ್ವಾದ, ನಿಮ್ಮ ಮಾರ್ಗದರ್ಶನ, ಸಲಹೆ ಸೂಚನೆಗಳು ಯಾವಾಗಲೂ ಇರಲಿ. ಶಾಲೆ ವೈಯಕ್ತಿಕವಾಗಿ ಅಲ್ಲದೇ ಇದ್ದರೂ ಶಾಲೆಯ ಅಭಿವೃದ್ಧಿಗೆ, ಮಕ್ಕಳ ಶೈಕ್ಷಣಿಕ ಪ್ರಗತಿಗೆ ಯಾವಾಗಲೂ ನಿಮ್ಮ ಬೆಂಬಲ ಇರಲಿ ಅಂತ ನಾನು ವಿಶೇಷವಾಗಿ ಅವರಲ್ಲಿ ನಾನು ಕೇಳ್ಕೊತೀನಿ ಸರ್.
ಒಳ್ಳೆಯದು ಎ ಬಿ ಮೂರ್ತಿಯವರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಬಂದು ತಮ್ಮ ಶಿಕ್ಷಕ ವೃತ್ತಿಯ ಬದುಕಿನ ಅನುಭವಗಳನ್ನು, ತಾವು ತಮ್ಮ ಶಾಲೆಯನ್ನು ಅಭಿವೃದ್ಧಿಪಡಿಸಿದ ರೀತಿ ನೀತಿಗಳನ್ನು ಹೇಗೆ ಆಯಿತು ಅನ್ನುವಂಥದ್ದನ್ನು ಬಹಳ ವಿವರವಾಗಿ ಹಂಚಿಕೊಂಡ್ರಿ. ಈ ಸಾಲಿನ ಅಂತಂದರೆ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ರಾಜ್ಯ ಮಟ್ಟದ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ನಿಮಗೆ ಬಂದಿದ್ದಕ್ಕಾಗಿ ಮತ್ತೊಮ್ಮೆ ನಾವು ಹಾಸನ ಜಿಲ್ಲೆಯ ಎಲ್ಲ ಕೇಳುಗರ ಪರವಾಗಿ ತಮಗೆ ಅಭಿನಂದನೆಗಳನ್ನು ತಿಳಿಸ್ತಾ ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ವ್ಯಕ್ತಪಡಿಸಿದ್ದಕ್ಕೆ ತಮಗೆ ಧನ್ಯವಾದಗಳು. ನಮಸ್ಕಾರ.
ತುಂಬ ತುಂಬ ಧನ್ಯವಾದಗಳು ಸರ್. ನಮ್ಮನ್ನು ಗುರುತಿಸಿ ಈ ಒಂದು akashavani ಕೇಂದ್ರಕ್ಕೆ ಕರೆಸಿ ನಮ್ಮಲ್ಲಿರ್ತಕ್ಕಂಥ ಕೆಲವು ಅನುಭವಗಳನ್ನ ನುಡಿಗಳನ್ನ ಆಡಿಸಿದ್ದಕ್ಕೆ ಪ್ರಥಮ ಬಾರಿಗೆ ನಾವು ನಿಮಗೆ ತುಂಬ ತುಂಬ ಧನ್ಯವಾದಗಳನ್ನ ಸಮರ್ಪಣೆ ಮಾಡ್ತೀನಿ. ನಮಸ್ಕಾರ ಸರ್.
ನಮಸ್ತೆ.
ಕೇಳುಗರೆ, ಎ ಬಿ ಮೂರ್ತಿಯವರ ಸಂಪರ್ಕ ಸಂಖ್ಯೆ ಒಂಬತ್ತು ಏಳು ನಾಲ್ಕು ಸೊನ್ನೆ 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 ಏಳು ಸೊನ್ನೆ ಏಳು ಒಂದು. ಸಂಪರ್ಕ ಸಂಖ್ಯೆ ಮತ್ತೊಮ್ಮೆ ಒಂಬತ್ತು ಏಳು ನಾಲ್ಕು ಸೊನ್ನೆ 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 ಏಳು ಸೊನ್ನೆ ಏಳು ಒಂದು. ಇದುವರೆಗೆ ರಾಜ್ಯ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿ ಪುರಸ್ಕೃತರಾದ ಅರಕಲಗೂಡು ತಾಲೂಕು ರುದ್ರಪಟ್ಟಣದ ಸರ್ಕಾರಿ ಪ್ರಾಥಮಿಕ ಪಾಠಶಾಲೆಯ ಶಿಕ್ಷಕರಾದ ಎ ಬಿ ಮೂರ್ತಿ ಅವರೊಂದಿಗಿನ ಸಂದರ್ಶನದ ಅಂತಿಮ ಭಾಗ ಕೇಳಿದಿರಿ. ಸಂದರ್ಶಕರು ಅರಕಲಗೂಡು ವಿ ಮಧುಸೂದನ್.